ಆಳಾಗಿ ದುಡಿದವನು ಅರಸನಾಗಬಲ್ಲ ಎಂಬ ಗಾದೆ ಮಾತಿನಂತೆ ಅಂದಿನ ಕಾಲದಲ್ಲಿ ಕೇವಲ ಇಪ್ಪತ್ತೈದು ರೂಗಳಿಗೆ ಗಾರೆ ಕೆಲಸವನ್ನು ಮಾಡಿ ಇಂದು ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಬೈರಾಪುರ ಗ್ರಾಮದಲ್ಲಿ ದೊಡ್ಡ ಉದ್ಯಮಿಯಾಗಿ ಬೆಳೆದಿರುವ ಇಂದಿನ ನಮ್ಮ ವಿಶೇಷ ಕಾರ್ಯಕ್ರಮವಾದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ಸಾಧಕ ಶೇಖರ್ ಬೈರಾಪುರರವರು. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಬೈರಾಪುರ ವ್ಯಾಪ್ತಿಯಲ್ಲಿ ಬರುವಂತಹ ಸೊಪ್ಪಿನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ಈರೇಗೌಡ ಮತ್ತು ಈರಮ್ಮ ದಂಪತಿಗಳ ಮಗನಾದಂತಹ ಇವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿ ಶಿಕ್ಷಣವನ್ನು ಪೂರ್ಣಗೊಳಿಸದೆ ಜೀವನ ಸಾಗಿಸಲು ಕೂಲಿ ಕೆಲಸವನ್ನು ನಿರ್ವಹಿಸಿದವರು. ಹಲವಾರು ವರ್ಷಗಳು ಕೂಲಿ ಕಾರ್ಮಿಕನಾಗಿಯೇ ಹಗಲು ರಾತ್ರಿ ಎನ್ನದೆ ಎಷ್ಟೋ ಕಟ್ಟಡಗಳನ್ನು ವಹಿಸಿಕೊಂಡು ಕಾರ್ಯನಿರ್ವಹಿಸಿದ ಇವರು ಸ್ನೇಹಿತರ ಹಾಗೂ ಕುಟುಂಬದವರ ಮಾತಿನಂತೆ ಸ್ವಂತ ಉದ್ಯಮದತ್ತ ಗಮನಹರಿಸಿದರು. ಇವರು ಇಂದು ಸಿಮೆಂಟ್, ಕಬ್ಬಿಣ, ರೆಡಿ ಕಾಂಪೌಂಡ್, ಇಟ್ಟಿಗೆ factory, bar and restaurant, resort ಇವುಗಳ ಒಡೆಯರಾಗಿದ್ದಾರೆ. ದಿನನಿತ್ಯ ನೂರಾರು ಜನರಿಗೆ ಉದ್ಯೋಗವನ್ನು ನೀಡಿದ್ದಾರೆ. ಇವರ ಫ್ಯಾಕ್ಟರಿಯಲ್ಲಿ ನೂರಾರು ಜನರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಶೇಖರ್ ರವರ ಪ್ರತಿ ಕೆಲಸದಲ್ಲೂ ಬೆನ್ನೆಲುಬಾಗಿ ನಿಂತವರು ಅವರ ಧರ್ಮಪತ್ನಿಯವರು. ಇವರು ಕೂಲಿ ಕಾರ್ಮಿಕನಾಗಿಯೂ ಉದ್ಯಮಿಯಾಗಿಯೂ ಅಲ್ಲದೆ ಕೃಷಿಕನಾಗಿಯೂ ನಿಪುಣರಾಗಿದ್ದಾರೆ. ಸುಮಾರು ಮೂವತ್ತು ಎಕರೆ ತೋಟದಲ್ಲಿ ಅಡಿಕೆ, ತೆಂಗು, ಹಲವಾರು ಜಾತಿಯ ಹಣ್ಣುಗಳ ಸಸಿಗಳನ್ನು ನೆಟ್ಟು ತೋಟದ ಮಧ್ಯಭಾಗದಲ್ಲಿ ಸುಂದರವಾದ ರೆಸಾರ್ಟ್ ಅನ್ನು ಸಹ ನಿರ್ಮಿಸಿದ್ದಾರೆ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶಾಂತ ನಿರ್ವಾಗಿಲು. ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಶಿಕ್ಷಣವನ್ನು ಮುಗಿಸಿ ಜೀವನದಲ್ಲಿ ಸಾ- ಸಾಧಿಸುವ ಛಲವನ್ನು ಇಟ್ಟುಕೊಂಡು ಕೇವಲ ಇಪ್ಪತ್ತೈದು ರೂಪಾಯಿ ಕಾರ್ಯ ಕೆಲಸವನ್ನು ಮಾಡಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಶ್ರಮ ವಹಿಸಿ ಇವತ್ತು ಒಬ್ಬ ದೊಡ್ಡ ಉದ್ಯಮಿದಾರರಾಗಿ ಗುರುತಿಸಿಕೊಂಡಿರುವಂತಹ ಹಾಸನ ಜಿಲ್ಲೆ ಹಾಲೂರು ತಾಲೂಕಿನ ಭೈರಪುರ ಗ್ರಾಮದ ಶ್ರೀಯುತ ಶೇಖರ್ ಅವರು ನಮ್ಮ ವಾಹಿನಿ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಸಿದ್ಧರಿದ್ದಾರೆ. ಅವರನ್ನ ಸ್ವಾಗತಿಸೋಣ. ಸರ್, ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್. ಸರ್, ತಮ್ಮ ಕಿರುಪರಿಚಯ ಮಾಡ್ಕೊಳ್ಳೋದು ಸರ್.
ನಾನು ಶೇಖರ್ ಸುಪ್ಪಿನಹಳ್ಳಿ, ನಮ್ಮ ತಂದೆ ಹಳ್ಳಿಯವರು, ಹಿರೇಗೌಡರ ಮಗ, ರೈತರಾಗಿ ಹುಟ್ಟಿ ಬೆಳೆದಿದ್ದವರು. ನಮ್ಮ ತಾಯಿ ಹೀರಮ್ಮ ಅಂತ, ಆಲೂರು ತಾಲೂಕು ಬೈರಾಪುರ ಕಸ್ಬಾ, ಹಾಸನ ಜಿಲ್ಲೆ. ನಾವು ಸೊಪ್ಪಿನಹಳ್ಳಿಲಿ ವಾಸವಾಗಿದ್ದೆ. ನಾನು ಗಾರೆ ಕೆಲಸ ಎಲ್ಲ ಮಾಡಿಕೊಂಡು, ಅದಕ್ಕಿಂತ ಫಸ್ಟು ನಾನು ಬೇರೆ ಬೇರೆ ಈ ಥರ ಎಲ್ಲ ಕೆಲಸ ಮಾಡಿದ್ದೀನಿ. ಚಿಲ್ಲರೆ ಸಣ್ಣ ಪುಟ್ಟ ಅಂಗಡಿಲಿರೋದು ಎಲ್ಲ ಹೇಳಬೇಕು ಅಂದರೆ ಹೇಳ್ ಹೇಳ್ಬೇಕಲ್ಲ.
ಅವತ್ತಿನ ಕಾಲ ಶಿಕ್ಷಣ ಹೇಗಿತ್ತು? ಎಲ್ಲಿವರೆಗೂ ಶಿಕ್ಷಣ ಮುಗಿಸಿದ್ರಿ ಸರ್?
ಶಿಕ್ಷಣ ನಾನು ಬೈರಾಪುರದಲ್ಲಿ ಸೆವೆಂತ್ವರೆಗೂ ಓದಿದೆ. ಆಲೂರು ಹೈಸ್ಕೂಲ್ನಲ್ಲಿ ಒಂದು ವರ್ಷ ಎಂಟನೇ ಕ್ಲಾಸ್ನವರೆಗೂ ಅಲ್ಲಿ ಓದಿದೆ. ಎಂಟು ಮುಗಿದ್ಮೇಲೆ ಪಾಳ್ಯ ಹೋದೆ. ಸೈಕಲಲ್ಲಿ ಹೋಗಿ ಪಾಳ್ಯ ಸ್ಕೂಲ್ನಲ್ಲಿ ಟೆಂತ್ವರೆಗೂ ಸ್ಕೂಲ್ ಮುಗಿಸ್ಕೊಂಡು ವಾಪಸ್ ಎಸ್ ಎಲ್ ಸಿ ಫೇಲ್ ಆಯಿತು. ಅಲ್ಲಿಗೆ ಮುಂದಕ್ಕೆ ಹೋಗೋಕ್ಕೆ ನಮಗೆ ಎಜುಕೇಷನ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಅಲ್ಲ ಏನಾರು ಒಂದು ಕೆಲಸ ಕಲಿಬೇಕು ಅಂತ ಬೇರೆ ಬೇರೆ ಕೆಲಸ ಕಲಿಯೋದಕ್ಕಿಂತ ಹೆಚ್ಚಾಗಿ ಅಷ್ಟು ಐಡಿಯಾ ಇರಲಿಲ್ಲ. ಈ ಥರ ಹಾಸನದಲ್ಲಿ ಹೋಟ್ಲುಗಳಲ್ಲಿ ಬಾರ್ಗಳಲ್ಲಿ ಎಲ್ಲ ಸರ್ವಿಸ್ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದ್ದೆ.
ಮೊಟ್ಟ ಮೊದಲ ಬಾರಿಗೆ ನೀವು ಬಾರ್ ಮತ್ತೆ ರೆಸ್ಟೋರೆಂಟ್ಗೆ ಹೋಗಿ ಒಂದು ಸರ್ವಿಸ್ ಕೂಡ ಅಂತದೊಂದು ಕೆಲಸ ಮಾಡಿದ್ರಿ.
ಬಾರ್ ಬಾರಲ್ಲಿ ಜಗ್ ವೈನ್ಸ್ ಅಂತ ಒಂದು ವೈನ್ ಶಾಪ್ ಇತ್ತು.
ಹಾ ಹಾ
ಅದರಲ್ಲಿ ಎರಡು ವರ್ಷ ಕೆಲಸ ಮಾಡಿದೆ. ಅಲ್ಲಿ ಆಗ ಹಿಂಗೆ ಸಪ್ಲೈ ಸಂಬಳ ಕೊಡ್ತಿರ್ಲಿಲ್ಲ. ಬರೀ ಏನಾರು ಟಿಪ್ಸ್ ಕೊಟ್ಟರೆ ಚಿಲ್ಲರೆ ಪಲ್ರೆ ಏನಾರ ನಾವು ಆಮ್ಲೆಟ್ ಹಾಕೊಂಡು ಮಾರ್ಕೊಳ್ಳೋದು, ಸ್ಲೈಡ್ಸ್ ಏನಾರು ಮಾರ್ಕೊಂಡ್ರೆ ನಮಗೆ ಪ್ರಾಫಿಟ್ ಬರೋದಿಲ್ಲ.
ಹಾ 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 ಹಾ
ಅಷ್ಟರೊಳಗೆ ಅದರಲ್ಲಿ ಆ ಸಂಬಳಕ್ಕೋಸ್ಕರನೇ ನಾನು ಎರಡು ವರ್ಷ ಕೆಲಸ ಮಾಡಿದೆ, ಕೆಲಸ ಮಾಡಿದೆ.
ಕೆಲಸ ಮಾಡಿ ಎರಡು ವರ್ಷ ಕೆಲಸ ಮಾಡಿದ್ಮೇಲೆ ಮತ್ತೆ ಯಾವ ಕೆಲಸ ಮಾಡಕ್ಕೆ ನೀವು?
ಆಮೇಲೆ ಮತ್ತೆ ಬೇರೆ ನಮ್ಮ ಪ್ರಭಾಕರ್ ಅಂತ ಆರ್ ಟಿ ಒ ಬ್ರೋಕರ್ ಇದ್ರು, ಅವ್ರ ಹತ್ರ ಒಂದು ವರ್ಷ ಇದ್ದೆ.
ಹಾ ಹಾ
ಆಮೇಲೆ ಬೇಕ್ರಿಲಿ ಅಲ್ಲಿ ಪಕ್ಕದಲ್ಲೇ ಒಂದು ವಿನಾಯಕ್ ಬೇಕ್ರಿ ಅಂತಿತ್ತು, ಅದರೊಳಗೆ ಒಂದು ವರ್ಷ ಕೆಲಸ ಮಾಡಿದೆ. ಮಾಡ್ತಾ ಇದ್ದಾಗೆ ಕೆಲವರು ನನಗೆ ಹಬ್ಬ ಭೈರಪ್ಪದಲ್ಲಿ ಬಾಲಣ್ಣ ಅಂತ ಒಬ್ಬರಿದ್ದಾರೆ, ಅವ್ರ ಮಿಸ್ಸಸ್ ಶೇಖರ್, ನೀನು ಯಾವಾಗಲೂ ಇಂಥ ಕೆಲಸ ಎಲ್ಲ ಏ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ನೀನು ನೀನು ಗಾರೆ ಕೆಲಸ ಕಲಿ ಅಂತ ಅಂದರು.
ಹಾ ಹಾ
ಆಗ ನನಗೆ ಗಾರೆ ಕೆಲಸ ಮಾಡಿದ್ರೆ ಎಲ್ಲಾರ ಕೆಲಸ ಕರೀತಾರೆ ಅಂತ ಐಡಿಯಾ ಕೊಟ್ಟರು. ಅವ್ರ ಮೊದಲು ನನಗೆ ಸಖತ್ ಸಪೋರ್ಟ್ ಮಾಡಿದ್ರು ಬಾಲಣ್ಣ ನನಗೆ. ಆಗ ಅವ್ರ ಮಾತು ಕೇಳ್ಕೊಂಡು ನಾನು ಆಗ ಗಾರೆ ಕೆಲಸಕ್ಕೆ ಹೋಗ್ಬೇಕು ಅನಿಸ್ತು.
ಆ ಗಾರೆ ಕೆಲಸದಲ್ಲಿ ನಿಮಗೆ ಅವಾಗ ವೇತನ ಸಂಬಳ ಅಂತ ಎಷ್ಟು ಕೊಡೋದು ಸರ್?
ಸಂಬಳ ಅಂದ್ರೆ ಅವತ್ತು ಲೇಬರ್ ಕೆಲಸಕ್ಕೆ ಎಂಟು ರೂಪಾಯಿ ಹತ್ತು ರೂಪಾಯಿವರೆಗೂ ಕೆಲಸ ಮಾಡ್ತಾ ಇದ್ದೆ.
ಹಾ ಹಾ ಹಾ
ಆಲೂರು ಹೌಸಿಂಗ್ ಬೋರ್ಡಲ್ಲಿ ಕೆಲಸಕ್ಕೆ ಅಂತ ಹೋದಾಗ ನನಗೆ ಹೊಸ ಗಾರೆ ಕಲ್ತಿರ್ಲಿಲ್ಲ, ನನಗೆ ಟ್ರೈನಿಂಗ್ ತಗೊಂಡೇ ಇಲ್ಲ, ಹೋಗೇ ಇಲ್ಲ ಟ್ರೈನಿಂಗ್ ಅಂತ.
ಹಾ ಹಾ ಹಾ
ಆಗ ಬೇರೆ ಆ ಥರಗಳನ್ನ ಯಾರ್ಯಾರು ಒಂದೊಂದು ಕರ್ನೆ ಒಂದು ಮಟ್ಕೊಂಡು ಹಳೆ ಇಸ್ಕೊಂಡ್ಬಿಟ್ಟು ಅದ್ರ ಜೊತೆ ನಾನು ಇದೇ ನನ್ನ ಗಾರೆ ಅಂತ ಹೋಗಿ ಕಲ್ತ್ಕೊಂಡು ಅಲ್ಲಿ ಕಟ್ಟೋದು ಕಟ್ಟೋದು ನೋಡ್ಕೊಂಡು ನೋಡ್ಕೊಂಡು ಹೌಸಿಂಗ್ ಬೋರ್ಡಲ್ಲಿ ಎರಡು ವರ್ಷ ಹೌಸಿಂಗ್ ಬೋರ್ಡಲ್ಲಿ ಗಾರೆ ಕೆಲಸ ಮಾಡಿದೆ. ಆವಾಗ ನನಗೆ ಅಲ್ಲಿ ಇಪ್ಪತ್ತೈದು ರೂಪಾಯಿ ಸಂಬಳ ಕೊಡೋರು. ಅದನ್ನ ಮಾಡ್ಬೇಕಾದ್ರೆ ಇಲ್ಲೊಬ್ರು ಚಂದನ್ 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 ನರ್ಸರಿ ಅಂತ ಒಂದು ಓನರು ಇಲ್ಲಿ ಫ್ಯಾಕ್ಟ್ರಿ ಮಾಡಿದ್ರು ಇಲ್ಲಿ ಕೆಳಗಡೆ ಟೋಲ್ ಹತ್ರ.
ಹಾ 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 ಹಾ
ಅವ್ರು ಬಂದು ಬಾರ್ ಬೆಂಡಿಂಗ್ ಮಾಡ್ತೀಯ ಅಂದ್ರು. ಹೌದು ಮಾಡ್ತಿದ್ದೆ ನಾನು, ಅದನ್ನ ಎರಡೂ ಕಲಿತಾ ಇದ್ದೆ. ಆಗ ನೀನು ಬಾ, ನನಗೆ ನನ್ನ ಹತ್ರನೇ ಕೆಲಸ ಇದೆ ಬಾ ಅಂತ ಸ್ವಲ್ಪ ಕರ್ಕೊಂಡು ಹೋದ್ರು. ಅವ್ರು ಕರ್ಕೊಂಡು ಹೋದ್ಮೇಲೆ ಆ ಕೆಲಸ ಮುಗಿಸಿದ್ಮೇಲೆ ಸ್ವಲ್ಪ ಚುರುಕಿದ್ಯಾ ನೀನು ನನ್ನ ಹತ್ರನೇ ಬಂದ್ಬಿಡು, ನಿಮಗೆ ಪರ್ಮನೆಂಟ್ ಕೆಲಸ ಕೊಡ್ತೀನಿ ಅಂತ ಕೇಳಿದ್ರು. ಆಗ ನಾನು ಆಯ್ತು ಬರ್ತೀನಿ ಅಂತೇಳಿ ಅವ್ರ ಹತ್ರ ಕೆಲಸಕ್ಕೆ ಹೋದೆ.
ಅವ್ರು ಇಲ್ಲಿಂದ ಅವ್ರ ಊರಿಗೆ ದೋನಹಳ್ಳಿ ಅಂತ ಅವ್ರ ಊರಿದೆ ತೋಟ, ಅಲ್ಲಿ ಪಾಠ ಮಾಡೋರು ಅವರು. ಅವ್ರು ಇಂಜಿನಿಯರ್ಸ್ ಇಬ್ರು ಅಂತಂದ್ರು.
ಹಾ ಹಾ ಹಾ
ನನ್ನನ್ನು ಅಲ್ಲಿ ಕರ್ಕೊಂಡೋದ್ರು. ಅವತ್ತು ನನಗೆ ಪಾಠ ಮಾಡೋಕ್ಕೆಲ್ಲ ಐಡಿಯಾ ಹೇಳಿದ್ರು. ಬಾಕ್ಸ್ ಅಲ್ವಾ ಅದೆಲ್ಲ ನಾನು ನೋಡಿದ್ರು, ನನಗೆ ಅರ್ಥ ಆಯ್ತು. ಅವ್ರು ಹೇಳ್ಕೊಟ್ಟೆ, ನಾನು ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಹೋದೆ. ಅವತ್ತು ನನಗೆ ಇಲ್ಲಿ ಇಪ್ಪತ್ತೈದು ರೂಪಾಯಿ ಅಂತ ಮಾತಾಡಿದ್ರು. ಅಲ್ಲಿ ಹೋದ್ಮೇಲೆ ಮೂವತ್ತು ರೂಪಾಯಿ ಸಂಬಳ ಕೊಟ್ಟರು.
ಹಾ ಹಾ ಹಾ
ಒಂದು ದಿನಕ್ಕೆ ಗಾರೆ ಕೆಲಸಕ್ಕೆ ಮೂವತ್ತು ರೂಪಾಯಿ ಸಂಬಳ. ಎಲ್ಲ ತಲೆ ಇದ್ದಿದ್ದೆ ಅಷ್ಟು ಗಾರೆ ಕೆಲಸ.
ಅದೇ ದೊಡ್ಡ ವೇತನ ಅಂತ ಹೇಳ್ಬೋದು.
ಅದೇ ಅದೇ ಗಾರೆ ಕೆಲಸಕ್ಕೆ ಪೇಮೆಂಟ್ ಇದ್ದಿದ್ದೆ ಅಷ್ಟು.
ಹಾ ಹಾ ಹಾ
ಅದ್ರೊಳಗೆ ನಾನು ಅಲ್ಲೊಂದು ವರ್ಷ ಕೆಲಸ ಮಾಡಿದೆ. ಆಮೇಲೆ ಇಲ್ಲೇ ಫ್ಯಾಕ್ಟ್ರಿ ಓಪನ್ ಮಾಡಿದ್ರು. ಆ ಓಪನ್ ಮಾಡಿದ್ಮೇಲೆ ಅಲ್ಲಿ ಅವ್ರೊಳಗಡೆ ಕೆಲಸನ ಹನ್ನೆರಡು ವರ್ಷ ಕೆಲಸ ಮಾಡಿದೆ.
ಹಾ ಹಾ
ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳಾದ್ಮೇಲೆ ಒಂದು ವರ್ಷಕ್ಕೆ ಐದು ರೂಪಾಯಿ ರೈಸ್ ಮಾಡೋರು. ಎಕ್ಸ್ಟ್ರಾ ಪೇಮೆಂಟ್ ಅಂದ್ರೆ ಪೇಮೆಂಟ್ ಜಾಸ್ತಿ ಬೇಕು ಅನ್ನೋದಕ್ಕೆ ಐದು ರೂಪಾಯಿ ರೈಸ್ ಮಾಡೋರು. ಅದೇ ತರ ವರ್ಷ ಐದು ರೂಪಾಯಿ ಐದು ರೂಪಾಯಿ ರೈಸ್ ಮಾಡ್ಕೊಬಂದು ನಾನು ಅದರಲ್ಲಿ ಹನ್ನೆರಡು ವರ್ಷ ಕೆಲಸ ಮಾಡಿ ನೋಡುತ್ತೆ. ಆಮೇಲೆ ನಾನೊಂದ್ಸರಿ ಆಮೇಲೆ
ನೀವು ಆ, ವೈವಾಹಿಕ ಜೀವನಕ್ಕೆ ಕಲಿತಾಗ ಯಾವ ವಯಸ್ಸಲ್ಲಿ ಇಟ್ಟಿರಿ ಸರ್?
ಒಂದು ಇಪ್ಪತ್ತೆರಡು ವರ್ಷಕ್ಕೆ ಇಪ್ಪತ್ತ್ಮೂರು ವರ್ಷದಲ್ಲಿ ಮದುವೆ ಆದೆ.
ಅವಾಗ ಜೀವನ ಹೇಗೆ ಅನಿಸ್ತು? ಈಗ ನೀವು ನಿಮ್ಮ ವೇತನ ತಗೊಂಡು ಯಾವ ರೀತಿ ಒಂದು ನಿಭಾಯಿಸ್ಕೊಂಡು ಹೋದ್ರಿ ದಾಂಪತ್ಯ ಜೀವನ?
ಹಾಗೆ ನಾನು ಊರಿನಲ್ಲೆಲ್ಲ ನಮ್ಮ ಮನೆಯವರು ಸ್ವಲ್ಪ ಸ್ಟ್ರಗಲ್ ಕೆಲಸ ಮಾಡೋರು.
ಹಾ ಹಾ
ಊರಿನಲ್ಲಿ ನಾನು ಗಾರೆ ಕೆಲಸ ಮಾಡ್ಕೊಂಡು ಒಂದು ಸಂಬಳ ಸಾಲ್ತಿರ್ಲಿಲ್ಲ ಅಂತ ಇಲ್ಲಿ ಜಮೀನು ವಾರ ಗುತ್ತಿಗೆ ಎಲ್ಲ ಜಮೀನು ಕೆಲಸ ಮಾಡಿದೆ. ನನ್ನ ಮನೆಯವರು ಅವರು ದನ ಸಾಕೊಂಡು ಜಮೀನು ಕೆಲಸ ಎಲ್ಲ ಮಾಡ್ಕೊಂಡು ಅವರೇ ಅರ್ತೆ ಹೊಡೆಯೋದು, ನೇಗಿಲು ಕಟ್ಟೋದು ಎಲ್ಲ ಟ್ರೈನಿಂಗ್ ಮಾಡ್ಕೊತಾ ಇರೋರು.
ಹಾ ಹಾ
ನಾನು ಕೆಲಸ ಮುಗಿಸಿ ಹೋಗೋದ್ರೊಳಗೆ ಅವರು ಟ್ರಯಲ್ ನೋಡ್ತಾ ಇರೋರು. ಅಷ್ಟ್ರೊಳಗೆ ನಾನು ಬರೋ ಹೊತ್ತಿಗೆ ರೆಡಿ ಇರ್ಬೇಕು ನನ್ಗೆ ಯಾರು ಎತ್ತು ನೊಗ ಎಲ್ಲ ಹಾಕಿ ರೆಡಿಲಿ ಮಾಡ್ಕೊಂಡು ಅವ್ರು ಕಾಯ್ತಾ ಇರೋರು, ಸ್ವಲ್ಪ ಟ್ರಯಲ್ ನೋಡ್ತಾ ಇರೋರು.
ಹಾ ಹಾ
ಅಲ್ಲಿ ಬಂದು ನಾನು ಮತ್ತೆ ಶುರು ಮಾಡಿದೆ. ನಾನು ರಾತ್ರಿ ಏಳು ಗಂಟೆ ಎಂಟು ಗಂಟೆವರೆಗೂ ಜಮೀನು ಕೆಲಸ ಮಾಡಿದೆ.
ಜಮೀನ್ ಕೆಲಸ.
ಬೆಳಗ್ಗೆ ಎದ್ದು ಐದು ಐದು ಗಂಟೆ ನಾಲ್ಕೂವರೆ ಗಂಟೆ ಐದು ಗಂಟೆ ಅಷ್ಟೊತ್ತಿಗೆಲ್ಲ ಎದ್ದು ಎದ್ದು ಶುರು ಮಾಡಿ ಕೆಲಸ.
ಹಾ
ಬೆಳಗ್ಗೆ ಎದ್ದು ಹಾಜರು ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡಿದೆ. ಅಲ್ಲಿಂದ ಬಂದು ಸಂಜೆ ಟೈಮ್ ಎಕ್ಸ್ಟ್ರಾ ಕೆಲಸ ಮಾಡಿದೆ. ಆಮೇಲೆ ಯಾರಾದ್ರೂ ಕರೆದ್ರೆ ಯಾರೇ ಕೆಲಸ ರಾತ್ರಿ ಹೊತ್ತು ಮಾಡ್ಕೊಡುವೆ.
ಹಾ ಹಾ ಹಾ
ಬಿಲ್ಡಿಂಗ್ ಬಿಲ್ಡಿಂಗ್ ಒಂದೊಂದು ಬಿಲ್ಡಿಂಗ್ ಮನೆ ಕೆಲಸ ಎಲ್ಲನೂ ರಾತ್ರಿ ರಾತ್ರಿ ಎಲ್ಲ ಮಾಡ್ಕೊಟ್ಟಿರೋ ಇದಾರೆ.
ಏನಾದ್ರು ಜೀವನದಲ್ಲಿ ಸಾಧಿಸ್ಬೇಕು ಅನ್ನೋದು ಒಂದು ನಿಮ್ಮ ಒಂದು ಛಲ.
ಹಾ, ಸಾಧನೆ ಮಾಡ್ಬೇಕು ಅಂತ ನನಗೆ ಛಲ ಜಾಸ್ತಿ ಇತ್ತು.
ಛಲ. ಹಾ ಹಾ ಹಾ
ರಾತ್ರಿ ಎರಡು ಗಂಟೆ ಸತತವಾಗಿ ಕೆಲಸ ಮಾಡಿದ್ವಿ. ದಿನ ನನಗೆ ಮೂರಾದ್ರೂ ಕೆಲಸ ಮಾಡ್ಬೇಕು ಅನ್ನಿಸ್ತು.
ಹಾ ಹಾ ಹಾ
ಪೇಮೆಂಟ್ ಸಾಲ್ತಿರ್ಲಿಲ್ಲ ಅಂತ ಖರ್ಚು ವೆಚ್ಚಕ್ಕೆ ಅಷ್ಟು ಕೆಲಸ ಮಾಡಿದೆ. ದನ ಎಲ್ಲ ಸಾಕು, ಹಾಲು ಕರೆಯೋದು, ಹಾಲು ಡೈರಿ ಕೊಡೋದು, ಹೈನುಗಾರಿಕೆ ಚೆನ್ನಾಗಿತ್ತು.
ಇಲ್ಲ, ಹೈನುಗಾರಿಕೆ ಚೆನ್ನಾಗಿತ್ತು ಆ ನಿಮ್ಮ ಇದರಲ್ಲಿ.
ಆದ್ರೆ ನಮ್ಮ ಮನೆಯವರು ಸಖತ್ ಕೆಲಸ ಮಾಡೋರು.
ಹಾ ಹಾ
ನನ್ನಷ್ಟೇ ಕೆಲಸ ಅವರು ಮಾಡೋರು, ಅವರಷ್ಟೇ ಕೆಲಸ ನಾನು ಮಾಡಿದೆ.
ತಂದೆಯವರು ಏನ್ ವೃತ್ತಿ ಮಾಡ್ಕೊಂಡಿದ್ರು ಸರ್ ಮುಂಚೆ?
ರೈತರೇ ರೈತರು
ರೈತರು. ನಿಮ್ ಜೊತೆ ಸಪೋರ್ಟ್ ಮಾಡ್ಕೊಂಡು.
ಮಾಡೋರು. ಆದ್ರೆ ನಾನು ಲಾಸ್ಟ್ನೇನಲ್ಲ, ಅಷ್ಟೊತ್ತಿಗೆ ಅವ್ರಿಗೆಲ್ಲ ಕೆಲಸ ಏಜ್ ಆಗಿ ಕಡಿಮೆ, ಜಮೀನ್ ಕಡಿಮೆ, ಅಷ್ಟು ಆದಾಯ ಪ್ರಾಫಿಟ್ ಇರಲಿಲ್ಲ.
ಹಾ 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 ಹಾ
ಆ ನನ್ನ ಆದಾಯ ನನ್ನ ಹೋರಾಟನೇ ಜಾಸ್ತಿ ಆಗೋಯ್ತು ಅವ್ರಿಗೆ. ಹಾಗಾಗಿ ಸಪೋರ್ಟ್ ಮಾಡೋರು ಅಪ್ಪ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ದಲ್ಲ ಏನು ಮಾಡ್ತಿರ್ಲಿಲ್ಲ. ಆದ್ರೆ ನಾನು ಅದಕ್ಕಿಂತ ಜಾಸ್ತಿ ಶ್ರಮ ಪಡುವ ಇದ್ವಿ ದನ ಕರ ಬೇರೆ ಜಮೀನು.
ಹಾ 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 ಸ್ವಂತ ಉದ್ಯಮನ ಕಟ್ಕೋಬೇಕನ್ನೋದು ಯಾವಾಗ ನಿಮಗೆ ಮನಸ್ಸಲ್ಲಿ ಮೂಡ್ತು ಸರ್?
ಹಾ, ಅದೇ ನೋಡುವೆ, ಈಗ ಇಷ್ಟೊಂದು ಹೋರಾಡಿ ಮೂರಾದ್ರೂ ಕೆಲಸ ಮಾಡಿ ಸಾಲ್ತಿರ್ಲಿಲ್ಲ ಅಂತ ಅಂದಾಗ ಸ್ವಲ್ಪ ಕಾಂಟ್ರಾಕ್ಟ್ ಮಾಡುವೆ, ಇದಕ್ಕಿಂತ ಜಾಸ್ತಿ ದುಡಿಬೋದಲ್ವಾ ಅಂತೇಳಿ ಪೀಸ್ ವರ್ಕ್ ಮಾಡ್ಕೊಂಡು ಗಾರೆ ಕೆಲಸದಲ್ಲಿ ಮತ್ತೆ ಬಾರ್ ಬೆಂಡಿಂಗಲ್ಲಿ ಈ ಥರ ಯಾವ ಯಾವ ಕೆಲಸ concrete R C C concrete ಕೆಲಸ ಎಲ್ಲನೂ ನಾನು ಮಾಡಿದ್ದೀನಿ.
ಹಾ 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 ಹಾ
ಮಿಕ್ಸರ್ ಕಟ್ಕೊಂಡು ಒಂದು ಮಿಕ್ಸರ್ ತಗೊಳ್ಳೋದು, ಅದರಲ್ಲಿ ಆರ್ ಸಿ ಸಿ ಜನ ಕಟ್ಕೊಂಡು ಹೋಗೋದು, ನಾನು ಸರ್ವೆ ಮೇಲೆ ಕೆಲಸ ಮಾಡೋದು, ಬೇರೆ ಕೆಲಸ ಮಾಡೋದು, ಎಲ್ಲರನ್ನೂ ಇಟ್ಕೊಂಡು ನಮ್ಮ ಆಲೂರು ತಾಲೂಕಲ್ಲೇ ಹೆಚ್ಚು ಕಡಿಮೆ ಆಗಿನ ಕಾಲದಲ್ಲಿ ಸ್ಕೂಲ್ ಬಿಲ್ಡಿಂಗ್ಗಳು ಒಂದು ಇಪ್ಪತ್ತು ಬಿಲ್ಡಿಂಗ್ ಕಟ್ಟಿರೋ ಇದ್ದಾವೆ.
ಹಾ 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 ಹಾ
ನನಗೆ ಇಂಜಿನಿಯರ್ಗಳು ಸ್ವಲ್ಪ ಒಂದು ಎರಡು ಮೂರು ಜನ ಪರಿಚಯ ಇದ್ರು. ನೀವು ಫಾಸ್ಟ್ ಕೆಲಸ ಮಾಡ್ತೀನಿ ಶೇಖರ ಅಂತೇಳಿ ನನಗೆ ಕಾರದ ಕೆಲಸ ಕೊಡೋದು.
ಹ್ಮ್
ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಒಂದು ಬಿಲ್ಡಿಂಗ್ ಬಿಡ್ಬಿಡುವೆ, ಯಾರು ಕಟ್ಟೋಕ್ಕಾಗಲ್ಲ ಒಂದೂವರೆ ತಿಂಗಳಲ್ಲಿ.
ಎಫರ್ಟ್ ಹಾಕಿ ಕೆಲಸ ನಿಮ್ಮನ್ನ ಕೆಲಸ ನೋಡಿದ್ರು, ಹಾಗಾಗಿ ನಿಮ್ಮನ್ನ ಇದು ಮಾಡಿದ್ರು.
ಹ್ಞೂ ಹ್ಞೂ
ಈಗ ಸ್ವಂತ ಉದ್ಯೋಗಕ್ಕೆ ನೀವು ಒಂದು ಉದ್ಯಮ ಕಟ್ಕೋಬೇಕಂತ ನೀವು ತುಂಬಾ ಕಷ್ಟ ಇದು ಮಾಡಿರಿ. ಅದ್ರಲ್ಲಿ ನಿಮ್ಮ ಪ್ರೇರಣೆ ಯಾರು ಸರ್? ನಿಮ್ಗೆ ಇದು ಇದು ಮಾಡಿ ಖಂಡಿತವಾಗಿ ಒಳ್ಳೇದಾಗುತ್ತೆ ಅನ್ನೋದೊಂದು ಯಾರು ನಿಮ್ಗೆ ಸಪೋರ್ಟ್ ಮಾಡಿದ್ರು?
ಸಪೋರ್ಟು ಸ್ನೇಹಿತರು ಸಪೋರ್ಟ್ ಮಾಡಿದ್ರು ಎಲ್ಲದಕ್ಕೂ.
ಹಾ ಹಾ
ಮನೆಯವರು ನಾನು ಒಂದೇ ಸಮ ಸರಿ ಸಮ ಕೆಲಸ ಮಾಡೋದ್ರಿಂದ ಸಪೋರ್ಟ್ ಸಿಗೋದು, ಜೊತೆಗೆ ಸ್ನೇಹಿತರು ಸಪೋರ್ಟ್ ಮಾಡಿದ್ರು ನನಗೆ.
ಹಾ ಹಾ ಹಾ
ನಮಗೆ ಇಲ್ಲಿಗಿನ ಹೆಚ್ಚಿಗೆ ಹೊರಗಡೆ ಸ್ನೇಹಿತರು, ಸಿಟಿ ಸ್ನೇಹಿತರು, ಕೆಲವು ಆಲೂರು ಜಗಳ ಸ್ನೇಹಿತರೆ ಜಾಸ್ತಿ ಸಪೋರ್ಟ್ ಮಾಡಿದ್ರು.
ಈಗ ಆಲೂರು ತಾಲೂಕಿನ ಒಂದು ಬೈರಾಪುರ ಗ್ರಾಮದಲ್ಲಿ ಒಂದು ಸ್ವಂತ ಉದ್ಯಮವನ್ನ ನೀವು ಕಟ್ಕೊಂಡಿದ್ದೀರಿ. ನೂರಾರು ಜನಗಳಿಗೆ ನೀವು ಒಂದು ಕೆಲಸವನ್ನು ನೀಡಿ ಆ, ಒಬ್ರಿಗೆ ದಾರಿದೀಪವಾಗಿರ ನೂರಾರು ಜನಗಳಿಗೆ. ಅದ್ರ ಎಷ್ಟು ಖುಷಿ ತಂದಿದೆ, ಯಾವ ರೀತಿ ಅವ್ರನ್ನ ಜನಗಳನ್ನ ನೀವು ಇದು ನೋಡ್ಕೊಳ್ತೀರಿ ಸರ್?
ಹೌದು ಹೌದು. ಜನಗಳನ್ನ ಈಗ ದಿನ ಬೆಳಿಗ್ಗೆ ಊಟ ತಿಂಡಿ ಎಲ್ಲ ನಾವು ಸ್ವಂತ ಬಿಟ್ಕೋತೀವಿ, ಅವ್ರದ್ದೇನು ಪೇಮೆಂಟ್ ಕೊಡಲ್ಲ. ಮನೆ ಮಕ್ಳ ಥರ, ಮನೆ ನನ್ನ ಅಣ್ಣ ತಮ್ಮರ ಥರ ಇಟ್ಕೊಂಡು ಒಂದು ಸಮಾಜದಲ್ಲಿ ಚೆನ್ನಾಗಿ ಒಳ್ಳೆತನ ಹೆಸರು ಇಟ್ಕೊಂಡಿದ್ದೀವಿ, ಅದೇ ಥರದಲ್ಲಿ ಜೀವನ ಮಾಡ್ಬೇಕು ಅಂತ ಮಕ್ಕಳನ್ನು ಮಕ್ಳ ಥರ ಲೇಬರ್ನು ಸಹ ಅಷ್ಟು ಒಳ್ಳೆತನದಲ್ಲಿ ಬೆಳೆಸ್ಕೊತೀನಿ.
ಹಾ ಹಾ
ಕೆಲವು ಮಾತಾಡ್ಬೇಕಾದ್ರೆ ನಾನು ರಫಾಗೆ ಮಾತಾಡ್ತೀನಿ, ಯಾರು ಏನು ಬೇಜಾರು ಮಾಡ್ಕೊಳ್ಳಲ್ಲ. ನಾನು ಬೈತೀನಿ ಅಂತ ಕೆಲಸನೂ ಬಿಟ್ಟು ಹೋಗಲ್ಲ.
ಹಾ
ಚೆನ್ನಾಗಿ ಹೊಂದ್ಕೊಂಡು ಅವ್ರದ್ದು ಹಿಂಗೆ ಶೇಖರಣದ ಹಿಂಗೆ ಮನುಷ್ಯ ಹಾಟ್ ಒಳ್ಳೇದು ಅಂತೇಳಿ ಯಾರು ಕೆಲಸ ಬಿಟ್ಟು ನನ್ನ ನನ್ನ ಸಖತ್ತು ರಫ್ ಹೋಗಲ್ಲ ಮಾತ್ರ. ಅದ್ರಲ್ಲಿ ಯಾರು ನನ್ನ ಪರ್ಪಸ್ಸಿಗೆ ಅವ್ರ ಕೆಲಸ ಬಿಟ್ಟು ಹೋಗೋದೇ ಇಲ್ಲ.
ಬದ್ ಬದ್ ಬದ್ಕ ಬದ್ಕ ಕೇಳ ಬದ್ಕ ಕೇಳ್ತಾವ್ರೆ, ಒಂದ್ ಒಳ್ಳೆ ತಿಳಿ ಹೇಳ್ತಾವ್ರೆ ಅನ್ನೋದೊಂದು ಅವ್ರಿಗೆ ಇದೆ.
ಏ ಬೈದ್ರೆ ಬೈತಾರೆ, ಶೇಖರಣ ಒಳ್ಳೆಯವರು ಅಂತ ಎಲ್ಲರೂ ಅನ್ಕೋತಾರೆ. ಆ ಥರ ಅನ್ಕೊಂಡು ನನಗೆ ಡ್ರೈವರ್ ರೈಟರ್ಗಳೆಲ್ಲ ಅಷ್ಟು ಖುಷಿಲಿ ಹೊಂದ್ಕೊಂಡು ಹೋಗ್ತಾರೆ.
ಹಾ ಹಾ ಸರ್, ಹಾಗೆ ಈಗ ನೀವು ಚಿಕ್ಕ ವಯಸ್ಸಿಂದ ಕಡು ಬಡತನದಿಂದ ಒಂದು ಕೆಲಸ ಕೂಲಿ ಮಾಡಿ ಇವತ್ತಿನ ಒಂದು ಒಂದು ದೊಡ್ಡ ಉದ್ಯಮದಾರರಾಗಿರಿ. ಅದೇ ಆ ಸಮಾಜ ಸೇವೆಯಲ್ಲಿ ಯಾಕೆ ಕೊಡ್ಬೇಕು, ನಾವು ಈಗ ಕಷ್ಟಪಟ್ಟಿದೀವಿ, ಈಗ ನಾವು ಮುಂಚೆ ನಾನ್ ಬೆಳೆಯೋಣ ಅನ್ನೋ ಒಂದು ತುಂಬಾ ಒಂದು ಇದಿರ್ ಸ್ವಾರ್ಥಿ ಅನ್ನೋದು ಒಂದು ಮನೋಭಾವ ಇವತ್ತಿನ ಕಾಲದಲ್ಲಿ ಇರುತ್ತೆ. ಅದ್ರಲ್ಲಿ ನೀವು ಚಿಕ್ಕ ವಯಸ್ಸಿನಲ್ಲಿ ಕಷ್ಟಪಟ್ಟು ಇವಾಗ ನಾನು ಇಲ್ಲ, ನಾನು ಸಮಾಜ ಸೇವೆಯಲ್ಲಿ ಮಾಡ್ಬೇಕು, ಜನಗಳಿಗೆ ಏನಾದ್ರು ಒಂದು ಕಷ್ಟಕ್ಕೆ ನಾನು ಅದನ್ನ ಆ, ನೆರವಾಗ್ಬೇಕು ಅನ್ನೋದೊಂದು ನಿಮ್ಮ ಮನಸ್ಸಲ್ಲಿದೆ. ಆ ಸಮಾಜ ಸೇವೆ ನಿಮ್ಮ ಮನಸ್ಸಲ್ಲಿ ಹೇಗ್ ಬಂತು?
ನಾವು ಸುಮ್ಮನೆ ಕೆಲಸ ಮಾಡ್ಕೊಂಡಿದ್ದು ಮತ್ತೆ ಅವ್ರು ಯಾರು ಅಕ್ಕಪಕ್ಕ ಊರವ್ರು ಒಂದು ಫಂಕ್ಷನ್ ಏನಾರು ಮಾಡ್ಬೇಕು ಅಂತ ಕೇಳಕ್ ಬಂದಾಗ ನಾನು ಯಾರನ್ನೂ ವಾಪಸ್ ಕಳಿಸಿಲ್ಲ.
ಹಾ ಹಾ ಹಾ
ಪ್ರತಿಯೊಬ್ಬರಿಗೂ ಏನ್ ಕೊಡ್ಬೇಕು ಸ್ವಲ್ಪ ಮಿಗಿಲಾಗಿ ಕೊಡ್ಕೊಂಡ್ ಬರ್ತೀನಿ. ಯಾರನ್ನೂ ತುಚ್ಚು ತುಚ್ಚ ಮಾತಲ್ಲಿ ಕೆಟ್ಟದಾಗಿ ಮಾತಾಡ್ಕೊಂಡು ಬೆಳೆಸ್ಕೊಂಡು ವಾಪಸ್ ಕಳ್ಸೋದು ಮಾಡಿಲ್ಲ. ಅನ್ನ ನಾಲ್ಕು ಜನಕ್ಕೆ ಅನ್ನ ಹಾಕ್ಬೇಕು, ಅದು ಒಳ್ಳೇದು. ಯಾವತ್ತು ಅನ್ನ ಹಾಕಿದ ಮನೆ ಹಾಳಾಗಲ್ಲ, ಅದು ಸಣ್ಣದ್ರಿಂದ ಕಲ್ತಿದ್ದೀನಿ.
ನಿಜ.
ಇಟ್ಟಿಗೆ ಕೂಡ ಉಯಿಸ್ಬೋದು.
ಹಾ ಹಾ ಹಾ
ನಮ್ಮ ಮನೆಯವರು ಒಂದು ಲಕ್ಷ ಕೊಡೋರ್ಗು ಇಟ್ಟಿಗೆ ಉಯಿಸೋಕೆ ಯಾರಾದ್ರೂ ಕಾಂಟ್ರಾಕ್ಟ್ ಕೊಡ್ಬೇಕು, ಆದ್ರೆ ನಮ್ಮ ಮನೆಯವ್ರಿಗೆ ಕೂಡ ಹಾಕೋರು.
ಹಾ ಹಾ
ಅವತ್ತಿನ ದಿವಸ ಒಂದು ಊಟ ಇಟ್ಟಿಗೆ ಗುಡಿಗೆ ಬೆಂಕಿ ಹಾಕೋದು ಅಂದ್ರೆ ಯಾರಾದ್ರೂ ಏ ಒಂದು ಇಪ್ಪತ್ತು ಜನಕ್ಕೆ ಊಟ ಹಾಕ್ತಾರೆ. ನಾನು ಇನ್ನೂರು ಇನ್ನೂರೈವತ್ತು ಮುನ್ನೂರು ಜನ ಊಟ ಹಾಕಿರೋ ನನ್ನ ಸ್ನೇಹಿತರು ನನ್ನ ಜೊತೆನೇ ಇದ್ದಾರೆ ಬೈರಪ್ಪ.
ಅಷ್ಟು ಜನಕ್ಕೆ ಒಂದು ಇಟ್ಟಿಗೆ ಗುಡಿಗೆ ಸಹ ನಾನು ಇನ್ನೂರು ಜನ ಕರ್ಕೊಂಡು ಊಟ ಹಾಕ್ಬೇಕು.
ಹಾ ಹಾ ಹಾ.
ಅಷ್ಟು ನನಗೆ ಆಸೆ, ಜನಕ್ಕೆ ಊಟ ಹಾಕ್ಬೇಕು, ಓಡಾಡ್ಬೇಕು, ದುಡಿಬೇಕು, ಅನ್ನ ಅಕ್ಕಿ ವಿಶ್ವಾಸದಲ್ಲಿ ಎಲ್ಲರನ್ನೂ ಫ್ರೆಂಡ್ಶಿಪ್ ತರ ಬೆಳೆಸ್ಕೊಂಡು ಜೀವನ ಮಾಡ್ಬೇಕು ಅನ್ನೋ ಆಸೆ ಜಾಸ್ತಿ ಇತ್ತು.
ಅವ್ರ ಸಂತೋ ಅವ್ರ ಸಂತೋಷದಲ್ಲಿ ನಿಮ್ ನೀವು ನೆಮ್ಮದಿ ಕಾಣ್ತಿದ್ದೀರಾ?
ಆ ಅದರಿಂದ ನನಗೆ ಒಂದ್ ಸ್ವಲ್ಪ ನೆಮ್ಮದಿ ಜಾಸ್ತಿ.
ನೆಮ್ಮದಿ ಇದೆ.
ನಾವ್ ಯಾವತ್ತೂ ಜನಕ್ಕೆ ಊಟ ಹಾಕೋದ್ರಲ್ಲಿ ಕಡಿಮೆ ಮಾಡೋದಿಲ್ಲ. ಖುಷಿ ನನಗೆ ಜನಕ್ಕೆ ಊಟ ಹಾಕೋದಂದ್ರೆ ಕ್ರೇಜ್.
ಹಾ ಹಾ ಹಾ. ಸರ್, ನೀವು ಬೈರಾಪುರದಲ್ಲಿ ಆ, ಸ್ವಂತವಾಗಿ ಯಾ- ಯಾವೆಲ್ಲ ರೀತಿಯ ಹೊಸ ಉದ್ಯಮಗಳನ್ನ ಮಾಡಿದ್ರಿ, ಯಾವ ಎಲ್ಲೆಲ್ಲಿ?
ಫಸ್ಟ್ ಆಲೂರು ರೋಡಿಂದ ಕೆಳಗಡೆ ಒಂದು ಬೀದಿ ಬೀದಿ ಇರುತ್ತೆ, ಅದಕ್ಕೆ ಏನಂತೀವಿ ಅಂದ್ರೆ ಕುಂಬಾರ ಬೀದಿ ಅಂತ ಬರುತ್ತೆ.
ಹಾ ಹಾ
ಆ ಜಾಗದಲ್ಲಿ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದೆ ಫಸ್ಟ್.
ಹಾ.
ಅಲ್ಲ, ಫಸ್ಟ್ ನಾವು ಲೋಕಲ್ ಇಟ್ಟಿಗೆ ಎಲ್ಲ ಮಾಡಿ, ಬೈರಾಪುರದಲ್ಲಿ ಮಾಡಿ, ಫಸ್ಟ್ ಸೊಪ್ನಳ್ಳಿ ಮಾಡಿ, ಬಾರೆ ಬೈರಾಪುರ ಮಾಡಿ, ಎಲ್ಲ ಕಡೆನೂ ಲೋಕಲ್ ಇಟ್ಟಿಗೆಯಲ್ಲಿ ಎನಿ ಟೈಮ್ ಲೋಕಲ್ ಇಟ್ಟಿಗೆ ಶೇಖರ್ ಅಂತ ಸಿಗುತ್ತೆ ಅನ್ನೋ ನೇಮ್ ಬಂದಿತ್ತು.
ಹಾ ಹಾ.
ಅದೇ ತರ ಅದನ್ನು ಕಡಿಮೆ ಆಯ್ತು, ಜನ ಸಿಗ್ತಿರ್ಲಿಲ್ಲ, ಸೌದೆ ಸಿಗ್ತಿರ್ಲಿಲ್ಲ. ಆಗ ನಾವೇನ್ ಮಾಡ್ಬಿಟ್ಟು ಸಿಮೆಂಟ್ ಬ್ರಿಕ್ಸ್ ಇಲ್ಲಿ ಕೆಲಸ ಮಾಡಿದ್ದಲ್ಲ, ನಮ್ಮ ಸೌಕರ್ಯ ಹತ್ರ ಕೆಲಸ ಮಾಡ್ಕೊಂಡಿದ್ದಲ್ಲ, ಅಲ್ಲಿ ಅವ್ರ ಹತ್ರ ಕೆಲಸಕ್ಕೆ ಹೋದಾಗ ಅದನ್ನು ಸ್ಟಾರ್ಟ್ ಮಾಡಿದೆ.
ಆ, ಅವುಗಳನ್ನ ಆಮೇಲೆ ನೆಕ್ಸ್ಟ್ ಯಾವ ಏನಾದ್ರು ಮಾಡಿ ಸರ್ ಮತ್ತೆ?
ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿದೆ ಅಲ್ಲಿ. ಸಣ್ಣದಾಗಿ ಒಂದು ಮಾಮೂಲಿ ದೊಡ್ಡ ಇಟ್ಟಿಗೆ ಫ್ಯಾಕ್ಟ್ರಿನೇ ಅದು, ಜಾಗ ಚಿಕ್ಕದು ಅಷ್ಟೇ, ಮಿಷಿನರಿ ಕೆಪಾಸಿಟಿ ಪವರ್ ಲೈನ್ ಎಲ್ಲ ಒಂದೇನೆ.
ಹಾ ಹಾ.
ಅದನ್ನ ಮಾಡ್ಕೊ ಬಂದೆ. ಅದು ಮಾಡ್ಕೊಬಂದು ಅಲ್ಲಿ ದುಡ್ಕೊಬಂದು ಒಂದ್ ಎರಡು ವರ್ಷ ಆದ್ಮೇಲೆ ಬೈರಾಪುರದಲ್ಲಿ ಹೈವೇ ರೋಡ್ ಸುತ್ತ ಹೈವೇ ರೋಡ್ ಎದುರುಗಡೆ ಒಂದು ಜಾಗ ಸಿಕ್ತು. ಅದನ್ನ ಒಂದು ಜಾಗದಲ್ಲಿ ಜಾಗ ಪರ್ಚೇಸ್ ಮಾಡ್ಕೊಂಡು ಆ ಜಾಗದಲ್ಲಿ ಸ್ಟಾರ್ಟ್ ಮಾಡಿದೆ. ಇದಾದ ನಂತರದಲ್ಲಿ ಮತ್ತೆ ವ್ಯಾಪಾರ ರೋಡ್ ಅಂತ ಬರುತ್ತೆ, ಅಲ್ಲಿ ಒಂದು ಸ್ವಲ್ಪ ಜಾಗ ಒಂದು ಎಕರೆ ತಗೊಂಡಿದ್ದೆ.
ಹ್ಮ್ ಹ್ಮ್.
ಆ ಜಮೀನಿನಲ್ಲಿ ಅಲ್ಲೊಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದೆ. ಜಾಗ ಚಿಕ್ತಾಯ್ತು. ಮುಂದೆ ಮುಂದೆ ಎರಡು ವರ್ಷ ಮೂರು ವರ್ಷ ವರ್ಕ್ ಮಾಡ್ದಂಗೆ ಮಾಡ್ದಂಗೆ ಜನಸಂಖ್ಯೆ ಬಿಸ್ನೆಸ್ ಜಾಸ್ತಿ ಆಯ್ತಾ ಬಂತಲ್ಲ, ಆಗ ಅಲ್ಲಿ ಹೋಗಿ ಆ ಜಾಗದಲ್ಲಿ ಒಂದು ಫ್ಯಾಕ್ಟ್ರಿ ಮಾಡಿದೆ. ಅದು ಚೆನ್ನಾಗಿ ಬೆಳೀತಾ ಬಂತು, ಗಿರಾಕಿನೂ ಜಾಸ್ತಿ ಚೆನ್ನಾಗಿ ಬಂತು ನಮಗೆ. ಅದಾದ್ಮೇಲೆ ಇಟ್ಟಿಗೆ ಫ್ಯಾಕ್ಟ್ರಿ ಆಯ್ತು. ಆಮೇಲೆ ಕಂಬ ಸ್ಟಾರ್ಟ್, ಇದೊಂದು ಪಕ್ಕದಲ್ಲಿ ಒಂದು ಜಾಗ ತಗೊಂಡೆ, ನನ್ನ ಬಾಡಿಗೆ ಜಾಗದಲ್ಲಿ ಶಿವಣ್ಣ ಅಂತ ಇದ್ರು.
ಹಾ ಹಾ
ಅವರು ನಮಗೆ ಯಾರಿಗೆ ಕೊಡೋದ್ರು ವಿಷಯ ಕೊಡ್ಲೇಬೇಕು, ಸಖತ್ ಕಷ್ಟ ಪಡ್ತಾರೆ ಅಂತ ಅವರು ಬಾಡಿ ಬಡಿಸ್ತಂದಲ್ಲಿ ಬೆಳೆದ್ರೆ ನಮಗೆ ಬಾರಿ ಸಣ್ಣದಿಂದಲೂ ವಿಶ್ವಾಸ ಇದ್ರು.
ಹಾ
ಬೇರೆಯವರು ಬೇಡ ಕೊಡ್ಬೇಡ ಅಂತ ಅವ್ರು ಹೇಳ್ಕೊಟ್ರು. ಅವ್ರು ಹೇಳಿದ್ರು ಇಂತಿಂತರ ನನಗೆ ಕೊಡಬೇಡಿ, ಅವ್ನಿಗೆ ಯಾಕೆ ಬಾಡಿಗೆ ಕೊಡ್ತೀನಿ ಅಂತ ಕೇಳಿದ್ರು ಅಂತ ನನಗೆ ಅವ್ರು ಹೇಳಿದ್ರು, ಸತ್ತೋಗಿದ್ದಾರೆ.
ಹಾ
ಆದ್ರೆ ಅವರು ಹೆಸರು ಹೇಳಿಲ್ಲ. ನಿಮ್ ಜೊತೆ ತಿರುಗರೆ ನಾಲ್ಕೈದು ಜನ ಶೇಖರಿಗೆ ಬಾಡಿಗೆ ಕೊಡಬೇಡಿ ಅಂತ ಚಾಲೆಂಜ್ ಮಾಡಿ ಹಠ ಮಾಡಿದ್ರು. ಇಲ್ಲ ನಾನು ನಿಮ್ಗೆ ಕೊಡ್ತೀನಿ, ಅವ್ರು ಹೇಳಿದ್ರು ಚಿಂತೆ ಇಲ್ಲ ಅಂತ ನೀವು ಮಾಡ್ಕೊಳ್ಳಿದ್ರು. ಅದು ಜಾಗ ಸಿಕ್ತು, ಪಕ್ಕದಲ್ಲೆಲ್ಲ ಫ್ಯಾಕ್ಟ್ರಿ ಮಾಡಿ ಐವತ್ತು ಬಿಸ್ನೆಸ್ ಆಗಿ ಒಳ್ಳೆ ನೇಮ್ ಬಂತು, ಚೆನ್ನಾಗಿ ಬಿಸ್ನೆಸ್ ಆಯ್ತು. ಬೇರೆಯವ್ರಿಗಿನ್ನ ಕಡಿಮೆ ರೇಟಲ್ಲೇ ಮಾಡ್ಕೊಂಡ್ಬಂದಿನಿ ಎಲ್ಲ. ಈಗ ನನ್ನ ಓನರು ಕೆಳಗಡೆ ಫ್ಯಾಕ್ಟ್ರಿ ಮಾಡಿದ್ದಾರೆ, ಅವರೆಲ್ಲರೂ ನನಗಿನ್ನ ರೇಟ್ ಎಲ್ಲ ಹತ್ತು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ.
ಹಾ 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 ಹಾ
ನಾನು ಅವ್ರೆಲ್ಲ ಎಲ್ಲ ರೇಟು ನನಗಿನ್ನ ಕಡಿಮೆ ಕೊಡ್ತೀನಿ ಅಂತ ಗೊತ್ತು. ಏನೋ ಅವ್ರು ನಮ್ಮ ಕ್ವಾಲಿಟಿ ಕ್ವಾಲಿಟಿ ಅಂತಾರೆ ಅಂದ್ರೆ ಜನ ಕೆಲವ್ರು ಅದ್ ನಂಬ್ತಾರೆ, ಕೆಲವ್ರು ಅದ್ ನಂಬಲ್ಲ. ಎಲ್ಲ ಒಂದೇ ಫ್ರೀ ಕಾಸ್ಟಿಂಗ್ ಅಲ್ಲಿ ಯಾರ್ದು ಎರಡು ಎರಡು ಪತ್ರ ಬರೋದೇ ಇಲ್ಲ.
ಹಾ
ಇವತ್ತು ಕ್ಯಾಸ್ಟಿಂಗ್ ಮಾಡಿ ನಾಳೆ ತೀರ್ಬೇಕು ಅಂತಂದ್ರೆ ಅದು ತುಂಬಾ ಸುಪೀರಿಯರ್ ಕ್ವಾಲಿಟಿ ಹಾಕಿದ್ರೆ ಅದು ಮೆಟೀರಿಯಲ್ ಬರೋದು.
ಹಾ.
ಅದು ತೆಗೆದಾಗ ಹೊಡೆದೋಗೋದು ನಮಗೆ ಲಾಸ್.
ನಿಜ ನಿಜ.
ಆದ್ರೆ ಅವ್ರು ಹಂಗಂತ ಹೇಳ್ತಿರ್ಲಿಲ್ಲ, ಏ ಅವ್ರ ಕ್ವಾಲಿಟಿ ಸರಿ ಇಲ್ಲ ಅಂತ ಹೇಳ್ತಾರೆ. ಅವ್ರ ಫೇವರೇಟ್ ಆಗಿರೋದಂತ ಹೇಳ್ತಾರೆ. ಆದ್ರೆ ಅವ್ರ ಹತ್ರ ಇವತ್ತು ಒಂದು ಮೂವತ್ ಮೂವತ್ತೈದು ಜನ ಕೆಲಸ ಮಾಡ್ತಾರೆ, ನನ್ನ ಹತ್ರ ಇವತ್ತು ಎಂಬತ್ತು ನೂರು ಜನ, ನೂರು ದಾಟಿಸ್ತೀನಿ, ಅಷ್ಟು ಜನ ಕೆಲಸ ಮಾಡ್ತಾರೆ.
ಹಾ.
ಅಷ್ಟು ಜನ ಕೆಲಸ ಕೊಡ್ಬೇಕು ಅಂದ್ರೆ ನನ್ನ ಮೆಟೀರಿಯಲ್ ಚೆನ್ನಾಗಿದ್ರೆ ವ್ಯಾಪಾರ ಮಾಡ್ತಾರೆ.
ನಿಜ
ಹಂಗಾಗಿ ನಾನು ಸ್ವಲ್ಪ ಚೆನ್ನಾಗಿ ಸ್ಟೂಡೆಂಟ್ ಆಗಿ ವ್ಯಾಪಾರ ಆಗಿದೆ. ಆನಂತರ ಮತ್ತೆ ಇಲ್ಲಿ ಮುಗಿಸ್ಕೊಂಡು ನಾವು ಮತ್ತೆ ಅಲ್ಲಿ ಮೇಲೆ ಅಪ್ಪಲ್ಲಿ ಅಂದ್ರೆ ನೇರ್ಲಕೆರೆ ಜಾಗದಲ್ಲಿ ಒಂದು ಜಾಗ ಸಿಕ್ತು. ಅಲ್ಲಿ ಹೋಗಿ ಒಂದು ಪೈಪ್ ಫ್ಯಾಕ್ಟ್ರಿ ಯಾಕೆ ಮಾಡಬಾರ್ದು ಅಂತ ಇತ್ತು.
ಹಾ ಹಾ
ನಮ್ಮ ಕಂದಿಲೊಬ್ರು ರೆಡ್ಡಿ ಅವ್ರ ಫ್ಯಾಕ್ಟ್ರಿ ಇದೆ, ಆಂಧ್ರ ರೆಡ್ಡಿ.
ಹಾ
ಅದು ನಮ್ಮ ತಾಲೂಕಲ್ಲಿ, ಹಾಸನ ತಾಲೂಕಲ್ಲಿ ಇದ್ದಿದ್ದು ಅದೊಂದೇ. ಇವರು ಮಾಡಿದ್ರು, ನನಗೆ ಯಾಕೆ ಮಾಡಬಾರ್ದು ಅಂತ ನನಗೆ ಅದ್ರದ್ದೊಂದು ಮನಸ್ಸು ಬಂತು. ಆಗ ನಾನು ಒಬ್ಬ ಹುಡುಗನ ಹಂಗೆ ಹಿಂದಿ ಇಂಗ್ಲೀಷ್ ಬರೋ ಅಂತ ಒಬ್ಬ ಹುಡುಗನ ಕರ್ಕೊಂಡು, ನವೀನ್ ಅಂತ ಒಬ್ಬ ಕುಡ್ಲಿ ಕುಡ್ಲಿಬೇಡ ಹುಡುಗ ಸ್ನೇಹಿತನ ಕರ್ಕೊಂಡು ತಮಿಳ್ನಾಡು ಸಿಗ್ತವೆ ಅಂತ ಮಾಹಿತಿ ಬಂತು.
ಹಾ
ಐಡಿಯಾ ಏನಿಲ್ಲ, ಸೀದಾ ಹೋಗ್ಬಿಟ್ಟು ಕೊಯಮತ್ತೂರಿಗೆ, ತಮಿಳ್ನಾಡು ಅಲ್ಲೆಲ್ಲ ಹುಡ್ಕಕ್ಕೋಸ್ಕರನೇ ಹೋದ್ರು. ಹುಡುಕಿ ಯಾರ್ಯಾರು ವಿಚಾರಿಸಿದಾಗ ಇಂಥ ಕಡೆ ಸಿಗ್ತವೆ ಅಂತ ಅಡ್ರೆಸ್ ಹೇಳಿದ್ರು. ಆಗ ಅಲ್ಲಿ ಹೋಗಿ ಯೂನಿಟ್ ಆರ್ಡರ್ ಕೊಟ್ಟೆ, ವೇಟ್ ಮಾಡ್ಬೇಕು ಅಂತ. ನಮ್ಗೆ ಎಲ್ಲೋ ನಾನು ಟ್ರಯಲ್ ನೋಡಿದೆ ಇಲ್ಲ, ಗಾರೆ ಕೆಲಸ ಹೆಂಗೆ ಮಾಡ್ತಾ ಇದ್ದೀನಿ ಅಂತ ಸುಮ್ಮನೆ ಸಾವಿರ ಮೇಲೆ ನಿಂತ್ಕೊಂಡು ಕೆಲಸ ಮಾಡಿದೆ. ಅದೇ ತರ ಇದನ್ನು ಸುಮ್ಮನೆ ಇಲ್ಲಿ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ಕೊಂಡು ಹೋಗಿ ಮೋಲ್ಡ್ ತಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಆಮೇಲೆ ಅವರೇ ಜನ ಕೊಟ್ಬಿಟ್ರು ಪೈಪ್ ಹೊಡ್ಯಕ್ಕೆ.
ಹಾ
ಇಲ್ಲೆಲ್ಲಿ ಜನ ಸಿಗಲ್ಲ ಬಿಡಿ, ನಮ್ಮ ಕರ್ನಾಟಕದಲ್ಲಿ ಲೇಬರು ಒಂದು ಫ್ಯಾಕ್ಟ್ರಿ ಯಾರೂ ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಹೊರಗಡೆ.
ಹಾ ಹೊರಗಡೆ
ತಮಿಳ್ನಾಡವರು ಜಾಸ್ತಿ ಸಿಗೋದು. ಆ ಜನನೂ ಅವರೇ ಕಳಿಸ್ಕೊಟ್ರು. ಆ ಯೂನಿಟ್ ಸ್ಟಾರ್ಟ್ ಮಾಡಿದೆ. ಪೈಪು ಚೆನ್ನಾಗಿ ಬರ್ತಾ ಬಂತು. ಮಕ್ಕಳು ಎಜುಕೇಶನ್ ಮಾಡ್ತಾಯಿದ್ರು. ಅವರು ಹೋಗಿ ಬಂದು ವೇಸ್ಟ್ ಟೈಮಲ್ಲೆಲ್ಲ ಅವರು ಕೆಲಸದ ಇಂಟ್ರೆಸ್ಟ್ ಕೊಟ್ಟು ನೋಡೋದು. ಅದನ್ನ ಫ್ಯಾಕ್ಟ್ರಿ ಚೆನ್ನಾಗಿ ಇಂಪ್ರೂವ್ ಆಯಿತು. ಆನಂತರ ಪೈಪ್ ಫ್ಯಾಕ್ಟ್ರಿ ಇಂಪ್ರೂವ್ ಆಗಿ ಎರಡು ವರ್ಷ ಆದ್ಮೇಲೆ ಮತ್ತೆ ಇಂಟರ್ಲಾಕ್ ಮಾಡ್ಬೇಕು ಅನ್ನಿಸ್ತು. ಆ ಇಂಟರ್ಲಾಕ್ ಮಾಡ್ಬೇಕು ಅಂದಾಗ ಇಲ್ಲಿ ಆಂಜನೇಯ ದೇವಸ್ಥಾನ ಹತ್ರ ಒಂದು ಸ್ವಲ್ಪ ಜಾಗ ಸಿಕ್ಕಿತ್ತು.
ಹಾ ಹಾ
ಅದೊಂದು ಹನ್ನೆರಡು ಗುಂಟೆ ಜಾಗ ಇತ್ತು. ಅದರಲ್ಲಿ ಇಂಟರ್ಲಾಕ್ ಸ್ಟಾರ್ಟ್ ಮಾಡಿದೆ. ಆವಾಗಲೂ ಚೆನ್ನಾಗಿ ಬಿಸ್ನೆಸ್ ಆಯ್ತು. ಬೇರೆಯವರೆಲ್ಲ ಚದುರಕ್ಕೆ ಆರು ಸಾವಿರ ಹಾಕೋ ಬಂದ್ರೆ ನಾನು ಐದು ಸಾವಿರ ಹಾಕಿದೆ.
ಹಾ
ಲಾಭ ಇಷ್ಟೇ ಐತಲ್ಲ, ಯಾಕೆ ಅಷ್ಟು ಮಾಡ್ಬೇಕು ಅಂತ. ಫ್ಯಾಕ್ಟ್ರಿಗಳು ಕಡಿಮೆ ಇದ್ದು ಜಾಸ್ತಿ ಮಾಡೋದು. ನಾನು ಕಡಿಮೆ ರೇಟ್ ಮಾಡ್ಕೊಬಂದು ಅದ್ರಲ್ಲೇನು ಲಾಭ ಇಲ್ದಂಗೆ ಇರಲಿ, ನಾನು ಕಡಿಮೆ ಕೊಟ್ಟರೆ ಬೆನಿಫಿಟ್ ಕಡಿಮೆ ರೇಟ್ಗಳವೆ, ಗಿರಾಕಿ ಗಿರಾಕಿ ಜಾಸ್ತಿ ಆಗೋದು.
ಹಾ
ಹಂಗಾಗಿ ಅದು ಒಂದು ಮುಗೀತು. ಆ ಫ್ಯಾಕ್ಟ್ರಿ ಸ್ಟಾರ್ಟ್ ಆದ್ಮೇಲೆ ಅಲ್ಲಿಂದ ಅದಾಯ್ತು. ಇದು ಮೂರನೇ ಫ್ಯಾಕ್ಟ್ರಿ ಇದಾಯ್ತು. ಆಮೇಲೆ ಮುಗಿದ್ಮೇಲೆ ಇನ್ನೇನು ಅಷ್ಟೇ ಅನ್ಸುತ್ತೆ. ಆಮೇಲೆ ಆಮೇಲೆ ಸ್ಟೀಲ್ ಅಂಗಡಿಗೆ ಬಂದೆ.
ಸ್ಟೀಲ್ ಅಂಗಡಿ ಸ್ಟೀಲ್ ಅಂಗಡಿ ಬಂದಿದ್ದು ಮಾಡಿದ್ರಿ. ಹಾ
ಈ ಬಾಡಿಗೆ ಜಾಗದಲ್ಲಿ ಅಷ್ಟೊತ್ತಿಗೆ ಎರಡು ವರ್ಷ ನಾಲ್ಕು ವರ್ಷ ಆದ್ಮೇಲೆ ಅವ್ರೇನ್ ಮಾಡ್ಬಿಟ್ರು, ಸೇಲಿಗೆ ಕೊಟ್ಬಿಡ್ತೀನಿ ತಗೋತೀರಾ ಅಂದ್ರು. ಆಯ್ತು ನಾನು ತಗೋತೀನಿ ಅಂದೆ. ಅದಕ್ಕೋಸ್ಕರ ನಾವು ವ್ಯಾಪಾರಕ್ಕೂ ಕೂತಿದ್ರು. ನಮ್ಮ ಬೈರಾಪುರದ ಸ್ನೇಹಿತರೇ ಬಂದಿದ್ರು ವ್ಯಾಪಾರಕ್ಕೆ.
ಹಾ
ಅವರು ಅವ್ರು ಇಲ್ಲ ಅಂತ ನಾನು ಹೇಳ್ತಿಲ್ಲ, ವ್ಯಾಪಾರಕ್ಕೆ ಅವ್ರು ಇರೋ ಹೊತ್ತಿಗೆ ವಾಪಸ್ ಎದ್ದು ಹೋದ್ರು. ನನಗೆ ಹೇಳಿದ್ರು ಎರಡು ದಿವಸ ಆದ್ಮೇಲೆ, ಅವರೇನೆಲ್ಲ ನಿಮಗೆ ಆಫರ್ಸ್ ಅಂತ ಗೊತ್ತಿತ್ತು ಅಂತಂದ್ರೆ ಅವ್ರನ್ನೇ ವ್ಯಾಪಾರ ಕರ್ಕೊಂಡ್ ಬಂದಿರಲ್ಲ ಅಂತೇಳಿ ಅವರು ವ್ಯಾಪಾರಕ್ಕೆ ಮಾಡ್ಲಿಲ್ಲ ವ್ಯಾಪಾರನ.
ಹಾ ಹಾ ಹಾ
ಎರಡು ದಿವಸ ಕಳೆದ್ಮೇಲೆ ನನ್ನ ಅವ್ರ ಜಮೀನ್ ಹತ್ರ ಕರೆದ್ಬಿಟ್ಟು ಯಾರಿಗೂ ಕೊಡಲ್ಲ ನಿಮಗೆ ಕೊಡ್ತೀನಿ ಅಂತೇಳಿ ಆ ವ್ಯಾಪಾರ ಮಾಡಿದ್ರು. ವ್ಯಾಪಾರ ಕೊಟ್ಟರು. ಆಗ ಕಬ್ಬಣದ ಅಂಗಡಿ ಮಾಡಿದೆ, ಅದು ಚೆನ್ನಾಗಿ ಓಡ್ತಾ ಇದೆ. ಬಿಸ್ನೆಸ್ ಯಾವ ಫೇಲ್ ಆಗಿಲ್ಲ, ಎಲ್ಲ ಸಮೃದ್ಧಿಯಾಗಿ ಓಡ್ತವೆ. ಎಲ್ಲ ಸ್ವಲ್ಪ ರೀಸನಬಲ್ ರೇಟ ಮಾಡ್ತೀವಿ. ಕಬ್ಬಣ ಒಂದು ರೀಸನಬಲ್ ಅಂತ ಯಾರಿಗೂ ಬರೋದೇ ಇಲ್ಲ, ಯಾಕಂದ್ರೆ ಎಲ್ಲ ಒಂದೇ ರೇಟ್. ಕಬ್ಬಣದಲ್ಲಿ ಕೊಡೋದು ಒಂದೇ ರೂಪಾಯಿ ಕೆಜಿ ಲಾಭ.
ಹಾ
ಅದರಿಂದ ಅದೊಂದು ಬಿಟ್ರೆ ಇನ್ನೆಲ್ಲ ರೇಟಲ್ಲೂ ಬೇರೆ ರೇಟ್ ಟ್ಯಾಲಿ ಮಾಡಿದ್ರೆ ನಂದು ಚೀಪ್ ಹಾಗೆ ಮಾಡ್ತೀನಿ. ಆಮೇಲೆ ಒಂದು ಬಾರ್ ಮಾಡ್ಬೇಕು ಅನ್ನಿಸ್ತು, ಬಾರ್ ಮಾಡಿದೆ.
ಹಾ
ಇಡೀ ನಮ್ಮ ತಾಲೂಕಲ್ಲೇ ಎಮ್ ಆರ್ ಪಿ ಮಾಡ್ತಿರ್ಲಿಲ್ಲ.
ಹಾ ಹಾ
ನಾನು ಎಮ್ ಆರ್ ಪಿ ಬೋರ್ಡ್ ಹಾಕೊಂಡಿದ್ದೆ. ಎಮ್ ಆರ್ ಪಿ ಬೋರ್ಡಿನ ಜೊತೆಗೆ ರೇಟು ಡಿಫ್ರೆನ್ಸ್ ಆದರೆ ನನಗೆಲ್ಲ ಕರೆ ಮಾಡಿ ಅಂತಲೂ ಒಂದು ಬೋರ್ಡ್ ಹಾಕಿದ್ದೆ. ಕೆಲವ್ರು ಕೇಳೋದು, ಧರ್ಮಸ್ಥಳ ಬಂದವರು ಟೂರ್ ಹೋಗಿ ಇಲ್ಲಿ ಅಂಗಡಿಗೆ ಬಂದವರು ಏನಿದೆ ಎಕ್ಸ್ಟ್ರಾ ಬೋರ್ಡ್ ಎಲ್ಲೂ ನೋಡಿಲ್ಲ ಅಂತ ಬೋರ್ಡ್ ಹಾಕಿದೆ ಅಂತ.
ಹಾ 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 ಹಾ
ನಮಗೆ ಕರೆಕ್ಟ್ ರೇಟಲ್ಲೇ ಮಾರ್ಬೇಕು ಅಂತ ಸರ್, ಅಂಗಡಿ ಹುಡುಗರು ಜಾಸ್ತಿ ಮಾಡಿದ್ರೆ ನನಗೆ ಫೋನ್ ಮಾಡಿದ್ರೆ ನಾನು ಬೈಕ್ ಕೊಡ್ತೀನಿ, ಆ ಹೊತ್ತು ದಿವಸಕ್ಕೆ ಹಾಕಿದ್ದೀನಿ, ಅವ್ರಿಗೆ ಮಾರಲ್ಲ, ಬೈತೀನಿ ಅಂತ ಪರ್ಪಸ್ಗೆ ಹಿಂಗೆ ಮಾರಲ್ಲ ಅಂತೇಳಿ ಎಮ್ ಆರ್ ಪಿ ರೇಟಲ್ಲೇ ಮಾರ್ಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಅಂಗಡಿ ಮಾಡಿದೆ.
ಹಾ ಗ್ರಾಹಕರಿಗೆ ಯಾವತ್ತೂ ಮೋಸ ಆಗ್ಬಾರ್ದು.
ಆ ಥರ ಗ್ರಾಹಕರಿಗೆ ತೊಂದರೆ ಕೊಟ್ಟು ಅವರಿಗೆ ದುಡ್ಡು ಜಾಸ್ತಿ ತಗೋಬೇಕು ಅನ್ನೋ ಆಸೆ ನನ್ಗೆ ಇರಲಿಲ್ಲ.
ಹಾ ಹಾ ಹಾ
ಎರಡು ವರ್ಷ ನಾನು ಆ ಬೋರ್ಡಲ್ಲೇ ವ್ಯವಹಾರ ಮಾಡಿದ್ದೀನಿ, ಲಾಭ ಕಡಿಮೆ. ನಮ್ಮ ಅದೇ ಅಬಕಾರಿ ಕಂಪ್ನಿಯವರೇ ಹೇಳೋದು, ಎಮ್ ಆರ್ ಪಿ ಮಾಡಿ ನಿಮ್ಗೆ ವರ್ಕೌಟ್ ಆಗಲ್ಲ, ಇಷ್ಟೊಂದು ಬಂಡವಾಳ ಹಾಕಿ ಬೇಡ ಬೇರೆದ್ ಮಾಡಿ ಅಂತ, ತೆಗೀರಿ ಕ್ಯಾನ್ಸಲ್ ಮಾಡಿ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿ ಅಂತ ಹೇಳೋದು.
ಹಾ ಹಾ
ಇಲ್ಲ, ನನಗೆ ಅದು ನನ್ನ ಹೆಸರಿಗೆ ಬೇಕು, ನನಗೆ ಒಂದು ನನಗೆ ಯಾರು ಕೇಳೋರು ಜಾಸ್ತಿ ಇದ್ರೆ ನನ್ನ ಕೆಪಾಸಿಟಿಗೆ ಒಂದು ನನಗೆ ಒಂದು ಅಂಗಡಿ ಬೇಕು ಅಂತ ಹೋರಾಟಕ್ಕೆ ಮಾಡಿದ್ದೀನಿ. ಆ ಉದ್ದೇಶಕ್ಕೆ ನಾನು ಅಂಗಡಿ ಇಷ್ಟೇ ರೇಟ್ ಸಾಕು ಅಂತ ನಾನು ಅದನ್ನೇ ಮಾಡ್ತಾ ಇದ್ದೆ. ಆಮೇಲೆಲ್ಲ ಬಿಸಿ ಜಾಸ್ತಿ ಆಯ್ತು, ರೆಸಾರ್ಟ್ ಮಾಡಕ್ ಹೋದೆ, ಆ ಕಡೆ ಎಲ್ಲ ಟೈಟ್ ಆಯ್ತು, ಬಿಸಿ ಜಾಸ್ತಿ ಅದಕ್ಕೆ ಈಗ ಲೀಸಿಗೆ ಕೊಟ್ಟಿದ್ದೀನಿ.
ಹಾ ಹಾ ಹಾ
ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂತಾರೆ, ನಾನು ಕೇಳಕ್ ಹೋಗಲ್ಲ, ನನಗೆ ಬಾಡಿಗೆ ಕೊಟ್ಬಿಟ್ಟಿದ್ದೀನಿ.
ರೆಸಾರ್ಟ್ ರೆಸಾರ್ಟ್ ಹೇಗೆ ನಡೀತಿದೆ ಸರ್?
ಅದು ತುಂಬ ಚೆನ್ನಾಗಿ ನಡೀತಾ ಇದೆ.
ಹಾ ಹಾ
ಅದು ಸ್ವಲ್ಪ ಒಂದು ಹೈಫೈಯಾಗೆ ಮಾಡಿದ್ವಿ. ಅದು ನಾವು ಸ್ವಲ್ಪ ಹತ್ತು ಹನ್ನೆರಡು ಕೋಟಿಲಿ ಆಗುತ್ತೆ ಅಂತ ಹೋಗಿ ಕೈ ಹಾಕ್ಬಿಟ್ಟು ಆಮೇಲೆ ಕೊನೆಗೆ ಸಖತ್ತು ಜಾಸ್ತಿ ಖರ್ಚು ಬಂತು.
ಹಾ
ಮಾಡ್ತಾ ಮಾಡ್ತಾ ಐಡಿಯಾ ಜಾಸ್ತಿ ಸಿಕ್ತು.
ಹಾ ಹಾ
ಅಂದರೆ ಯಾರು ಕಸ್ಟಮರ್ ಒಬ್ರು ಅಳ್ಗಳದಿಲ್ಲ ಇವತ್ತು, ತುಂಬ ಹೈಫೈ ಆಗಿದೆ ಅಂತಾರೆ, ಚೆನ್ನಾಗಿ ನಡೀತೈತೆ. ಅದು ಮುಗಿದು ಸ್ವಲ್ಪ ದಿವಸ ಎಲ್ಲ ಅದನ್ನೂ ಈಸಿ ಕೊಟ್ಬಿಟ್ಟಿನಿ. ಈಗೆಲ್ಲ ಫಿನಿಶ್ ಆಗಿ ಸ್ವಲ್ಪ ಹಂತಕ್ಕೆ ಬರ್ತಾ ಇದೀವಿ. ಆಮೇಲೆ ನೆಕ್ಸ್ಟ್ ಒಂದು ಚೌಟ್ರಿ ಮಾಡಬೇಕು ಅನ್ನೋ ಆಸೆ ಇದೆ.
ಸರಿ. ಈ ಉದ್ಯಮಗಳಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಎಷ್ಟು ನೆಮ್ಮದಿ ಕಂಡಿದೆ ಸರ್ ನೀವು?
ಇಷ್ಟೊಂದು ನಾವು ಏನು ಇಲ್ದಲೆ ಇಷ್ಟೆಲ್ಲ ಅದು ಇದು ನನ್ನ ತಲೆಯಲ್ಲಿ ಬಂದಿರೋದೆಲ್ಲ ನಾನು ಬೆಳ್ಕೊಂಡ್ ಬಂದಿದ್ದೀನಿ ಅಂತೇಳಿ ನನಗೆ ಆಗಲಿ, ನಮ್ಮ ಮಕ್ಳಿಗೆ ಆಗಲಿ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಖುಷಿ ಇದೆ.
ಹಾ ಹಾ
ಎಲ್ಲರೂ ಸಮೃದ್ಧಿಯಾಗಿ ಒಳ್ಳೆ ದುಡಿಮೆ ಚೆನ್ನಾಗಿದ್ವಿ.
ಹಾ
ಮಾಡುವಾಗ ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ಆರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಸ್ವಲ್ಪ ಬಿಗಿ ಆಗುತ್ತೆ. ಇಂಟ್ರೆಸ್ಟ್ ಸಾಲ ಮಾಡ್ತೀವಿ, ಕಟ್ತೀವಿ, ಒಂದು ಸ್ವಲ್ಪ ದಿವಸ ಬೇಜಾರಾಗಿರುತ್ತೆ. ಕೊನೆಗೆ ಅದು ತೀರ್ಸ್ಕೊಂಡು ಹೋದಾಗ ಖುಷಿ ಆಗುತ್ತೆ.
ಮಕ್ಕಳು ನಿಮ್ಮ ಹೆಸರುಗಳನ್ನ ಉಳಿಸ್ತಾರ ಅಂತ ಅನ್ಕೊಂಡಿದೀವಿ, ಎಲ್ಲ ನೋಡ್ಕೊಂಡು.
ಹಾಂ, ಉಳಿಸ್ತಾರೆ ಉಳಿಸ್ತಾರೆ, ಅದ್ರಲ್ಲೇನು ಸಮಸ್ಯೆ ಇಲ್ಲ.
ಹಾ
ಎಲ್ಲರೂ ನಾಲ್ಕು ಜನ ಸೇರಿಸಮ ಒಳ್ಳೆ ಒಳ್ಳೆ ಮನಸ್ಸಲ್ಲಿ ಒಳ್ಳೆ ಹುದ್ದೆ ಮಾಡ್ಕೊಂಡು ದುಡಿತಾರೆ.
ಹಾ. ಇಷ್ಟೆಲ್ಲ ಮಾಡಿ ಒಂದು ದೊಡ್ಡ ಉದ್ಯಮದಾರಾಗಿದ್ದೀರಿ, ಯಾಕೆ ಸಮಾಜ ಸೇವೆಯಲ್ಲೇ ತೊಡಗ್ಬೇಕು ನಾನು ಅನ್ನೋದು ನಿಮ್ಮ ಮನಸ್ಸಲ್ಲಿ ಬಂತು?
ಹಾಂ, ಹೌದು, ಇದರಲ್ಲೇ ಇರಬೇಕು.
ರಾಜಕೀಯ ಏನಾದ್ರು ರಾಜಕೀಯಕ್ಕೆ ಬರ ಇದೆ ಏನು?
ಹಾಂ, ರಾಜಕೀಯ ನನಗೆ ಅಂಥದ್ದು ಅವಶ್ಯಕತೆ ಇರಲ್ಲ.
ಹಾ ಹಾ
ಯಾಕೆಂದ್ರೆ ರಾಜಕೀಯದಲ್ಲಿ ಏನ್ ದುಡಿದ್ರು ಅದು ಎಲ್ಲರೂ ಬೇರೆ ಕಡೆ ಎಲ್ಲ ಕೆಟ್ಟ ಬ್ಯಾಡ್ ನೇಮ್ ಬರುತ್ತೆ. ನಮಗೆ ಅದರಿಂದ ಬೆಳೆದಿದ್ದ ಬೆಳೆದಿಲ್ಲ. ಅದರಿಂದ ನಮಗೆ ಆ ಥರ ಎಲ್ಲ ಜನಗಳ ಹತ್ರ ಬಯಸ್ಕೊಂಡು ಅವ್ರ ಮನೆ ಹತ್ರಕ್ಕೆ ಹೋಗಿ ಕೇಳಿ ಅವೆಲ್ಲ ಮಾಡಕ್ ನಮ್ಗೆ ಆಗಲ್ಲ. ನಮ್ಮ ಮಧ್ಯದಿಂದ ಸ್ವಲ್ಪ ಖಡಕ್ಕಾಗಿ ಸ್ಟ್ರಿಕ್ಟ್ ಆಗಿ ಮಾಡ್ಕೊಂಡ್ ಬಂದಿದ್ದೀವಿ. ನಾನು ಅನ್ನೋ ಇದರಲ್ಲಿ ಕೇಳಿ ದುಡ್ಡು ವಸೂಲಿ ಮಾಡಿ ಬರ್ತಿದ್ದಾಗ ಎಲ್ಲ ಜೋರ್ ಮಾಡಿ ಜಗಳ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಅವೆಲ್ಲ ಮಾಡಕ್ ಹೋದ್ರೆ ನಮ್ಗೆ ರಾಜಕೀಯಕ್ಕೆ ಹೋಗ್ಬಿಟ್ರೆ ನಮ್ಮ ದುಡ್ಡೆಲ್ಲ ಆ ಕಡೆಗೆ ಹೋಗ್ಬಿಡುತ್ತೆ.
ಹಾ
ಆದ್ರಿಂದ ನಾನು ರಾಜಕೀಯ ಅವಶ್ಯಕತೆ ಯಾವತ್ತೂ ಇಲ್ಲ. ರಾಜಕೀಯದಲ್ಲಿ ಇರೋರ್ನ ಹೆಲ್ಪ್ ಬೇಕು ಅಂದ್ರೆ ಸ್ನೇಹಿತರಿರ್ತಾರಲ್ಲ, ಅವರು ಅವ್ರನ್ನ ಮೆಟ್ಟಿ ಅವರು ನನ್ನ ವ್ಯವಹಾರ ಅವ್ರು ಮಾಡ್ಕೊಡ್ತಾರೆ.
ಹಾ
ನನಗೆ ಅದೇ ಸಪೋರ್ಟ್ ಸಾಕು. ಸ್ನೇಹಿತರಿಂದ ಸಪೋರ್ಟ್ ಆಗುತ್ತೆ ನನಗೆ. ಯಾವ ಸಪೋರ್ಟ್ ಬೇಕಾದ್ರೂ ಸ್ನೇಹಿತರು ಚೆನ್ನಾಗಿರ್ತಾರೆ, ಸ್ನೇಹಿತರು ಹೆಲ್ಪ್ ಮಾಡ್ತಾರೆ.
ಇಷ್ಟೊತ್ತು ನಮ್ಮ ವಾಹಿನಿ ಜೊತೆ ಬಂದು ಸಮಾಜ ಸೇವಕರು ಹಾಗೆ ದೊಡ್ಡ ಉದ್ಯಮದಾರರಾದಂತಹ ಶ್ರೀಯುತ ಶೇಖರ್ ಅವರು ಯಾವ ರೀತಿ ಚಿಕ್ಕ ವಯಸ್ಸಿನಲ್ಲಿ ಆ ಕಷ್ಟಪಟ್ಟು ಒಂದು ಗಾರೆ ಕೆಲಸವನ್ನು ಮಾಡಿ ಒಂದು ದೊಡ್ಡ ಉದ್ಯಮದಾರರಾಗಿದ್ದಾರೆ ಅಂತ ನಮ್ಮ ಮನದಾಳದ ಮಾತುಗಳಲ್ಲಿ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. Thank you sir.
ನನ್ನ ಹೆಸರು ಮಧು ಅಂತ. ನಾನು ಬೈರಾಪುರದಲ್ಲಿ ಮಾರುತಿ ಟ್ರೇಡರ್ಸ್ ಅಂತ ಫರ್ಟಿಲೈಸರ್ ಶಾಪ್ ಸ್ಟಾ ವ್ಯಾಪಾರ ಮಾಡ್ತಾಯಿದ್ದೀನಿ, ಫರ್ಟಿಲೈಸರ್ ವ್ಯಾಪಾರ. ಇವರು ಶೇಖರಣ್ಣ ಬಂದು ನನಗೆ ಸಾವಿರದ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೇಳು ವರ್ಷದಿಂದಲೂ ಪರಿಚಯ ಇದ್ದಾರೆ. ಅವರು ಪರಿಚಯ ಈಗ ಹೆಂಗೆ ಪರಿಚಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ನಮ್ಮ ತಂದೆಯವರ ಸ್ನೇಹಿತರವರು. ಅವರು ನಾವು ಹೆಂಗಿದ್ದೀವಿ ಅಂತ ಅಂದರೆ, ನನ್ನ ತಂದೆ ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ, ಆ ಥರ ಇದ್ದೀವಿ. ಅವ್ರನ್ನ ಹೆಚ್ಚು ಕಮ್ಮಿ ನಾನು ಅವ್ರ ಸೈಕಲ್ ಹೊಡೆಯೋ ಸ್ಟೇಜಿಂದಲೂ ನೋಡ್ಕೊಬಂದಿದ್ದೀನಿ. ಇವತ್ತು ಅವ್ರು ಹೆಚ್ಚು ಕಮ್ಮಿ ಅವ್ರು ಮ ಬೆಳೆದಿರೋ ಮಟ್ಟ ನೋಡಿದ್ರೆ ಭಾರಿ ಖುಷಿಯಾಗುತ್ತೆ. ಅವರು ಹೆಚ್ಚು ಕಮ್ಮಿ ಒಂದು ನೂರಾರು ಜನ ಕೆಲಸ ಕೊಡ್ತಾರೆ, ಅವರವೇ ಓನ್ ಫ್ಯಾಕ್ಟ್ರಿಗಳು ಮಾಡಿದ್ದಾರೆ. ಒಂದು ಕಾಲದಲ್ಲಿ ಗಾರೆ ಕೆಲಸಕ್ಕೆ ಹೋಗ್ತಿದ್ದಾರೆ ಅವರು, ಅವರ ಸ್ವಂತ ಒಂದು ಸೈಕಲ್ ಹೊಡ್ಕೊಂಡು ಹೋಗೋರು. ಅವ್ರಿಗೂ ನನಗೂ ಮೊದಲನೇ ಪರಿಚಯ ಬಂದು ಒಂದು ಬೈಕ್ ಒಂದು ಚಿಕ್ಕದೊಂದು ಆಕ್ಸಿಡೆಂಟಲ್ಲಿ ಪರಿಚಯ ಆದವರು ಅವರು. ನಾವು ಅದು ಪರಿಚಯ ಆಗಿ ಆದಮೇಲೆ ನಮ್ಮ ತಂದೆ ಕಡೆಯಿಂದ ಫುಲ್ ಆಪ್ತರಾಗಿ ಇವತ್ತು ಅದೇ ವಿಶ್ವಾಸ, ಅದೇ ಇದರಲ್ಲಿದ್ದೀವಿ. ಅವರು ಬಂದು ನನ್ನ ಜೊತೆ ಹಂಗೆ ಇರ್ತಾರೆ. ಅದು ಅದು ಬಿಟ್ಟು ಮತ್ತಿನ್ನು ಸಮಾಜ ಸೇವೆ ಅಂತೂ ಇನ್ನೇನು ಯಾರು ಯಾವ ದೇವಸ್ಥಾನಕ್ಕಾಗಲಿ ಯಾವ ಮದುವೆ ಫಂಕ್ಷನ್ ಏನು ಕೇಳಿದ್ರು ಯಾರಿಗೂ ಇಲ್ಲ ಅಂತ ಹೇಳಿ ಕಳ್ಸೋ ಅಂತ ವ್ಯಕ್ತಿನೇ ಅಲ್ಲ ಅವರು. ಎಲ್ಲದಕ್ಕೂ ಯಾರು ಯಾರು ಕೇಳಿದ್ರು ಇಲ್ಲ ಅನ್ನಲ್ಲ ಅವರು, ಆ ಥರ ವ್ಯಕ್ತಿಯವರು.
ನನ್ನ ಹೆಸರು ಬಾಲಕೃಷ್ಣ ಅಂತೇಳಿ, ಬೈರಾಪುರದ ವಾಸ. ಸುಮಾರು ಸಾಮಾನ್ಯವಾಗಿ ನಾನು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವನಾದರೂ ಸಹ ಇಲ್ಲಿಯ ಆತ್ಮೀಯ ಎಲ್ಲರ ವಿಶ್ವಾಸನ ಬೆಳೆಸ್ಕೊಂಡು ಇಲ್ಲಿದ್ದೀನಿ. ಶೇಖರ್ ಅವರು ನಾನು ತಿಳಿದ ಮಟ್ಟಿಗೆ ಅವರ ಹೆಂಡತಿ ಮಕ್ಕಳು ಸಂಸಾರ ಆ್ಯಕ್ಚುಲಿ ಕಷ್ಟಪಟ್ಟು ಮೇಲೆ ಬಂದವರು, ಅದರಲ್ಲಿ ಎರಡು ಮಾತೇ ಇಲ್ಲ. ಅವರೊಬ್ಬರೇ ಅಂತಲ್ಲ, ಇವತ್ತು ಎರಡು ಜನ ಮಕ್ಕಳು, ಗಂಡು ಮಕ್ಕಳು, ಅವರ ಹೆಂಡತಿ, ನಾಲ್ಕು ಜನ ಸಹ ಅತ್ಯಂತ ಶ್ರಮಜೀವಿಗಳು. ಅದರಲ್ಲಿ ಉದಾಹರಣೆ ಹೇಳಿದರೆ ಶೇಖರ್ ಅವರು ಬಾಲ್ ಬಾಲ್ಯದಿಂದ ವಿದ್ಯಾಭ್ಯಾಸನ ಕಡಿಮೆ ಮಾಡಿ ಗಾರೆ ಕೆಲಸನ ವೃತ್ತಿಯಾಗಿ ಮಾಡಿಕೊಂಡು ಇಲ್ಲೊಂದು ಚಂದನ್ ನರ್ಸರಿ ಅಂತ ಇತ್ತು, ಅದರಲ್ಲಿ ಗಾರೆ ನರ್ಸರಿ ಮಾಡ್ಕೊಂಡು ಸೈಕಲಲ್ಲಿ ಬಂದಾಗ ನಾನು ವೃತ್ತಿ ಜೀವನದಲ್ಲಿ ಅಂಗಡಿ ಮಾಡ್ತಿದ್ದ ಸಂದರ್ಭದಲ್ಲಿ ನಮ್ಮ ಹತ್ರ ಭಾರಿ ಆಪ್ತಿಯಾಗಿ ದಿನ ಮಾತಾಡಿ ಹೋಗುವಂಥ ಸಂದರ್ಭದಲ್ಲಿ ವೃತ್ತಿಯನ್ನು ಕ್ಲೀನ ಮಾಡು, ನಿನ್ನ ವೃತ್ತಿಯನ್ನು ಹೆಚ್ಚು ಬೆಳೆಸ್ಕೊಂಡು ಹೋಗು ಅಂತಂದಾಗ ಅವನ ಅದೃಷ್ಟದ ಬಾಗಿಲು ಅವರಿಗೆ ಆ ಶ್ರಮಕ್ಕೆ ತಕ್ಕ ದೇವರು ಫಲ ಕೊಟ್ಟಿದ್ದಾನೆ ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಪತ್ನಿ ರಾಧಾವರು ಸಹ ಒಂದು ಇಟ್ಟಿಗೆ ಗೂಡನ್ನು ಕಳುವ ಕಟ್ಟುವಂಥ ಸಂದರ್ಭದಲ್ಲಿ ಗಂಡಸರು ಮಾಡೋಕ್ಕಿಂತ ಕೆಲಸನ ಐದು ಜನ ಗಂಡಾಳು ಮಾಡುವಂಥ ಕೆಲಸನ ಒಬ್ಬರೇ ಮಾಡಿ ಆ ಕಾರ್ಯವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರು ಫ್ಯಾಕ್ಟ್ರಿ ಇರ್ಬೋದು, ಅವರ ಇಟ್ಟಿಗೆ ಫ್ಯಾಕ್ಟ್ರಿ ಇರ್ಬೋದು, ಇವತ್ತು ಹಾರ್ಡ್ವೇರ್ಸ್ ಇರ್ಬೋದು, ಎಲ್ಲ ಕಾರ್ಯದಲ್ಲೂ ಸಹ ಸಾವಿರಾರು ಜನಕ್ಕೆ ಅನುಕೂಲ ಆಗಿದೆ. ಈಗ ಒಬ್ರು ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಅಲ್ಲಿ ಮೆಟೀರಿಯಲ್ಸ್ ಮನೆ ಕಟ್ಟುವಂಥ ಪ್ರತಿಯೊಂದು ಸಾಮಾನು ಸಹ ದುಡ್ಡು ಕೇಳ್ದಲೆ ಕೊಡುವಂಥ ಕೆಲಸ, ಆಮೇಲೆ ತಗೊಳ್ಳುವಂಥ ಕೆಲಸ ಮಾಡ್ತಾರೆ. ಆದರೆ ಇವತ್ತು ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಮೆಟೀರಿಯಲ್ಸ್ ಕೈಯಲ್ಲಿ ದುಡ್ಡಿದ್ದೇ ತರುವಂಥ ಸಮಯ, ಒಂದು ತಿಂಗಳು ಅದು ಎರಡು ತಿಂಗಳು ಆಗ್ಬೋದು, ಅವ್ರು ಕೇಳಿದವರೇ ಅಲ್ಲ. ಆ ಥರ ದೃಷ್ಟಿಯಲ್ಲಿ ಒಬ್ಬ ಮನೆ ಕಟ್ಟುವಂಥ ಕೆಲಸ ಅಥವಾ ನೂರಾರು ಜನಕ್ಕೆ ಉದ್ಯೋಗ, ಇವತ್ತು ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ವೆಹಿಕಲ್ ಇರ್ಬೋದು, ಅದ್ರ ಜೊತೆಯಲ್ಲಿ ಒಂದು ರೆಸಾರ್ಟ್ ಸಮೇತ ಮಾಡಿದ್ದಾರೆ. ರೆಸಾರ್ಟಲ್ಲಿ ಸಮೇತ ನೂರಾರು ಜನಕ್ಕೆ ಉದ್ಯೋಗನ ಕೊಡುವಂಥ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಮೆಚ್ಚಬೇಕಾದಂಥದ್ದು. ನಾವೆಲ್ಲರೂ ಸಹ ಹೊಟ್ಟೆ ಹೆಚ್ಚು ಪಡುವಂಥ ಕೆಲಸ ಅಲ್ಲ. ಅವರು ನೋಡಿ ನಾವು ಆ ವೃತ್ತಿಯನ್ನು ಮಾಡಬೇಕು, ನಾವು ಒಂದು ಗುರಿಯನ್ನು ಸಾಧನೆ ಮಾಡಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಮಾಡಿದ್ರೆ ನಮಗೂ ದೇವರು ಒಳ್ಳೇದು ಮಾಡ್ತಾನೆ ಅನ್ನೋದಕ್ಕೆ ಶೇಖರ ಶೇಖರನ ಸಂಸಾರ ಒಂದು ಉದಾಹರಣೆ ಆಗೋದಕ್ಕೆ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನ ನಾನು ಭಾರಿ ಭಾರಿ ಶಕ್ತಿಪೂರ್ವಕ ಹೇಳ್ತೀನಿ ಅಂತ ಅನ್ನೋ ಮಾತು ಬೇರೆ ಮಾತಿಲ್ಲ.
ನನ್ನ ಹೆಸರು ರಾಧಾ. ನಾವು ಸೊಪ್ನಲ್ಲಿ ನಾವು ಚ ತೊಂಬತ್ತ ಎರಡರಲ್ಲಿ ಮದುವೆ ಆಗಿದ್ದು, ಲವ್ ಮಾಡಿ ಮದುವೆ ಆಗಿದ್ದು. ಎಲ್ಲರ ಆಟಕ್ಕೋಸ್ಕರ ಹೋರಾಟ ಮಾಡಿ ದುಡಿಮೆ ಮಾಡಿ ಇಟ್ಟಿಗೆ ಗೂಡೆಲ್ಲ ಹಾಕಿ ಇಬ್ಬರು ಒಬ್ರಿಗೊಬ್ರು ಸಪೋರ್ಟಾಗಿ ಹೋರಾಟ ಮಾಡಿದ್ದೀವಿ. ಮಕ್ಕಳು ಸಪೋರ್ಟ್ ಮಾಡ್ಯಾವೆ. ಅದರಿಂದ ನಾವು ಹೋರಾಡಿ ಈಗ ಈ ಮಟ್ಟಕ್ಕೆ ಬಂದಿದ್ದೀವಿ. ನೈಟು ಹಗಲು ಒಂದು ರೀತಿ ಇಟ್ಟಿಗೆ ಗೂಡೆಲ್ಲ ಹಾಕಿ ನೈಟೆಲ್ಲ ಮರಳು ತುಂಬೋದು, ಜಲ್ಲಿ ತುಂಬೋದು, ಇಟ್ಟಿಗೆ ತುಂಬೋದು ಎಲ್ಲ ಮಾಡಿದ್ದೀವಿ. ನಾವೊಂದು ಹೋರಾಟದಿಂದ ಈ ಮಟ್ಟಕ್ಕೆ ಬಂದಿದ್ದೀವಿ.
ರಾತ್ರಿ ಹೊತ್ತು ಟೀ ಗುಡಿಗೆ ಬೆಂಕಿ ಹಾಕುವೆ.
ರಾತ್ರಿ ಹೊತ್ತೆಲ್ಲ ನೈಟೆಲ್ಲ ಬೆಳಗು ಇಟ್ಟಿಗೆ ಗುಡಿ ಬೆಂಕಿ ಹಾಕಿದ್ದೀವಿ. ಅಲ್ಲಿ ಬಂದು ಮಲ್ಗೋರು, ನೋಡ್ತಾ ಇರೋರು, ಓ ಇಷ್ಟೊಂದು ಇಷ್ಟೊತ್ತಿನೆಲ್ಲ ಇಟ್ಟಿಗೆ ಗೂಡು ಬಿದ್ದೋಗೋದು, ಅದನ್ನು ಕಟ್ಟೋದು ಇದೆಲ್ಲ ಮಾಡ್ತಿದ್ವು. ಅದ್ರ ಜೊತೆ ಮಕ್ಕಳೂ ಬ್ಯಾಟು ಬಾಲ್ ಹಿಡಿದಿಲ್ಲ, ಕರ್ನೆ ಬಾಂಡ್ಲಿ ಹಿಡಿದ್ರು. ಈ ಮನೆ ಕಟ್ಟಿದ್ದನ್ನೂ ಅವು ಬಂದು ಸ್ಕೂಲಿಂದ ಬಂದು ಗಾರೆ ಎಲ್ಲ ಕಲ್ಸಿ ರೆಡಿ ಮಾಡಿ ಇಟ್ಕೊಂಡಿರುವೆ. ಮಕ್ಕಳು ಬಂದು ಗೋಡೆ ಹಾಕೋರು. ಈಗ ಇರೋ ಮನೆಯೂ ಮಕ್ಕಳು ಕಟ್ಟಿದ್ದೆಯ, ಗಿಲವೆಲ್ಲ ಬೇರೆ ಹತ್ರ ಮಾಡಿಸಿದ್ದು. ಒಂದು ತೆಂಗಿನ ತೋಟ ಬೆಳೆಸ್ಬೇಕು ಅಂದಾಗ ನೈಟ್ ತಂದು ಇಟ್ಟಿಗೆ ನೀರು ತಂದು ಗೇಟ್ ಹತ್ರ ನಿಲ್ಲಿಸಿ ಬಂದಿರೋರು. ಬೆಳಗ್ಗೆ ಆರು ಗಂಟೆಗೆ ಹೋಗಿ ಅವರು ಟ್ಯಾಕ್ಟ್ರ್ ಓಡಿಸೋರು, ನಾನು ನೀರು ಹಾಕಿವೆ ಗಿಡಕ್ಕೆ. ಆಮೇಲೆ ಮಕ್ಳಿಗೆ ಬಂದೆಲ್ಲ ತಿಂಡಿ ಮಾಡಿ ಸ್ಕೂಲಿಗೆ ಕಳಿಸಿ ಮತ್ತೆಲ್ಲ ಇಟ್ಟಿಗೆ ಗೂಡು ಕೆಲ್ಸಕ್ಕೆ ಹೋಗಿವು. ಇದೆಲ್ಲ ಹೋರಾಟ ಮಾಡಿದ್ದೀವಿ ಅಷ್ಟೊಂದು. ಈಗಲೂ ಅದನ್ನು ಬಿಟ್ಟು ಇಟ್ಟಿಗೆ ಗೂಡೆಲ್ಲ ಗೋಡೆ ಎಲ್ಲ ಬಿದೋತು ಅಂತೇಳಿ ಆಗ ಅಲ್ಲ ಬ್ರಿಕ್ಸ್ ಇಟ್ಟಿಗೆ ಮಾಡಿ ಅದರಿಂದ ಒಂದಕ್ಕೊಂದೊಂದು ಬೆಳೆಸ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀವಿ.